akashavani ಯ ತೊಂಬತ್ತು ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ಸರಣಿ ಆಕಾಶಬುಟ್ಟಿ.
ಇಂದಿನ ಕಾರ್ಯಕ್ರಮದಲ್ಲಿ ಜಾನಪದ ವಿದ್ವಾಂಸ Dr. Ravi U M ಅವರೊಂದಿಗೆ ಸಂದರ್ಶನ.
ಬಾರೋಗಿ ಜುಗ ಸೈ ಬಾರೋಗಿ ಜುಗ, ನೀನು ಹಾರೋ ಮುತ್ತಿನ ರಗಿಣಿ ಬಾರೋಗಿ ಜುಗ, ಹೋಯ್ ಬಾರೋಗಿ ಜುಗ ಸೈ ಬಾರೋಗಿ ಜುಗ, ನೀನು ಹಾರೋ ಮುತ್ತಿನ ರಗಿಣಿ ಬಾರೋಗಿ ಜುಗ.
ಹಾಂ.
ಅತ್ತಿ ಒಲುಕೆ ಸೈ ಹೋದನ್ಗಿ ಜುಗ, ಅಲ್ಲಿ ಅತ್ತೆರಿಬ್ರು ಕಾದು ಕುಂತರ್ ಬಾರೋಗಿ ಜುಗ, ಬಾರೋಗಿ ಜುಗ ಸೈ ಬಾರೋಗಿ ಜುಗ, ನೀನು ಹಾರೋ ಮುತ್ತಿನ ರಗಿಣಿ ಬಾರೋಗಿ ಜುಗ.
ಆಹಾ! ಆಹಾಹಾಹಾಹಾಹಾ! ಈ ಜಾನಪದ ಗೀತೆಗಳನ್ನು ಈ ರೀತಿಯಾಗಿ ನಾವು ಕೇಳಿದಾಗ ಎಷ್ಟು ಮನಸ್ಸಿಗೆ ಒಂಥರ ಆನಂದ ಆಗತ್ತೆ, ಮತ್ತು ನಮಗೊಂಥರ ಹೆಮ್ಮೆ. ಎಲ್ಲದಕ್ಕೂ ಜಾನಪದ ಮೂಲ ಅದು ಇದು ಮಾತಾಡ್ತಾ ಇರ್ತೀವಿ. ಇವತ್ತಿನ ಈ ಆಕಾಶಬುಟ್ಟಿ ಕಾರ್ಯಕ್ರಮದಲ್ಲಿ Dr. Ravi U M Ravi ಅವರು ನಮ್ಮ ಜೊತೆಗಿದ್ದಾರೆ. ರವಿ ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ನೋಡಿ ಸರ್, ನೀವು ಹಾಡ್ತಾನೆ ಇದ್ದೀರಿ ಅಂದರೆ ಸುಮ್ಮನೆ ಕೂತ್ಕೊಂಡಾಗ ಒಳಗಾದರೂ ಹಾಡ್ತಿರ್ತೀರಿ, ಅಕಸ್ಮಾತ್ ಹಾಡೋಕೆ ಅವಕಾಶ ಇದ್ದರೆ ಹೊರಗಾದರೂ ಹಾಡ್ತೀರಿ. ಆಕಾಶವಾಣಿಯಲ್ಲಿ ಒಬ್ಬ ಜಾನಪದ ಕಲಾವಿದರಾಗಿದ್ದೀರಿ.
ಹೌದು ಸರ್,
ಪ್ರಮುಖವಾಗಿ ನೀವು ಜಾನಪದ ಕಲಾಲೋಕ ಇದೆಯಲ್ಲ ರಾಮನಗರ, ಅಲ್ಲಿ ತಾವು ಕ್ಯೂರೇಟರ್, ವಸ್ತು ಸಂಗ್ರಹಕಾರ, ಅಂದರೆ ಅದರ ಅಧಿಕಾರಿಗಳು.
ಜಾನಪದ ಲೋಕದಲ್ಲಿ. ಹೌದು ಸರ್.
ಹ್ಞೂ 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 ಹೆಂಗೆ ಸರ್, ಈಗ ಜಾನಪದ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡಿದಾಗನೇ ಆ ಕೆಲಸ ಸಿಗುತ್ತಾ? ಹೆಂಗೆ ಹೆಂಗೆ ಶುರು ಆಯಿತು ನಿಮ್ಮದಿದು?
ಸರ್, ಅಮ್ಮ ಮೂಲ ಲಂಬಾಣಿ ಸಮುದಾಯದ ಗಾಯಕಿ ಕೂಡ, ಹಾಗೆ ನೃತ್ಯನೂ ಮಾಡ್ತಿದ್ಲಲ್ಲ ಅಮ್ಮ.
ಹ್ಞೂ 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 ಹ್ಞೂ
ಮತ್ತು ನಮ್ಮೂರಿನ ಎಲ್ಲ ಹುಚ್ಚಮ್ಮ, ಮತ್ತು ರತ್ನಮ್ಮ, ಗೌರಮ್ಮ, ಮತ್ತು ನಮ್ಮ ಜಯಮ್ಮ, ಈ ಥರದ ಎಲ್ಲ ಗಾಯಕರಿದ್ರಲ್ಲ.
ಹ್ಞೂ ಹ್ಞೂ
ಜೊತೆಗೆ ಕನ್ನಡದ ಗೀತೆಗಳು ಮತ್ತು ಸಾಂಪ್ರದಾಯಿಕವಾಗಿ ಲಂಬಾಣಿ ಗೀತೆಗಳು ಇವನ್ನೆಲ್ಲ ಕೇಳ್ಕೊಂಡು ಬೆಳೆದ್ನಲ್ಲ.
ಹ್ಞೂ
ಹಾಗಾಗಿ ಜನಪದದ ನಂಟು ನಮಗೆ ರಕ್ತಗತವಾಗಿ ಬಂತು.
ಬಂತು.
ಮತ್ತು ಅದರಿಂದನೇ ಕೊನೆಗೆ ನಾನೊಬ್ಬ ಹಾಡುಗಾರನಾದೆ.
ಹ್ಞೂ.
ಅದರ ಜೊತೆಗೆ ಜೊತೆಗೆ ವಿಶೇಷವಾಗಿ ನಾನು ಹುಟ್ಟಿದಾಗೇ ನಮ್ಮ ಮನೇಲಿ radio ಇತ್ತು.
ವಾವ್
ಎಪ್ಪತ್ತ ಐದರಲ್ಲೇ ಡೆಲ್ಲಿ ಸೆಟ್ಟು radio ನಮ್ಮ ಮನೇಲಿತ್ತು.
<laughs>
ನಮ್ಮಪ್ಪ ಮಾದಿನಾಯಕ ಒಳ್ಳೆಯ akashavani ಕೇಳುಗ.
ವಾವ್ ವಾವ್.
ಹಾಗಾಗಿ ನಮ್ಮಪ್ಪನ ಜೊತೆ ಜೊತೆಲೇ ಕಂಕಳಲ್ಲಿ ರೇಡಿ ತಗ್ಲಾಕೊಂಡು ಹೊಲ ಉತ್ತೋದಿಕ್ಕೆ, ಬಿತ್ತೋದಿಕ್ಕೆ, ಹೊಲ ಕಾಯೋದಿಕ್ಕೆ, ಹಸುಗಳು ಕಾಯೋದಿಕ್ಕೆ, ಮತ್ತು ನಮ್ಮ ಕುರಿ ಕಾಯೋದಿಕ್ಕೆ akashavani radio ಎತ್ಕೊಂಡೇ ಹೊರಟೋಗೋರು.
ಮನೆಯಲ್ಲೂ ಹೊರಗೂ, ಕೆಲಸದಲ್ಲೂ, ಕುಳಿತಲ್ಲೂ ನಿಂತಲ್ಲೂ radio.
ಎಲ್ಲ radio.
ನೋಡಿ, ಅದು ನಿಮಗೆ ಹೆಂಗೆ ಪ್ರಭಾವ ಬೀರುತ್ತು ಅಂದರೆ, radio ಅಂತ ಅನ್ನೋದು ಇಂಥ ಒಂದು ಮಾಧ್ಯಮ, ಒಂದು ಪೆಟ್ಟಿಗೆನಲ್ಲಿ ಏನೆಲ್ಲ ಬರ್ತಾ ಇದೆಯಲ್ಲ ಅಂತ ಹೇಳಿ ಈ ಗಮನಿಸ್ತಾ ಇದ್ದೀರಾ ನೀವು ಆವಾಗ ಹೆಂಗೆ?
ಹೌದು ಸರ್. ಸರ್, ನನಗೇನು ಅಂತಂದರೆ ಆ ಸಿಗ್ನೇಚರ್ ಟ್ಯೂನ್ ಬರ್ತಿತ್ತಲ್ಲ, ಆ ಸಿಗ್ನೇಚರ್ ಟ್ಯೂನೇ ಒಂಥರ ಏನೋ ಆಕರ್ಷಣೆ.
ಆ <laughs>
ಅಂದರೆ ಆವಾಗ ತಾನೇ ನಾವು ಬೆಳಗ್ಗಿನ ಜಾವ ಎದ್ದೊಳ್ತಾ ಇರ್ತಿದ್ದೋ, ಎಚ್ಚರಿಕೆ ಆಗ್ತಾಯಿತ್ತು. ಆ ಸಿಗ್ನೇಚರ್ ಟ್ಯೂನ್ ಬಂದ ತಕ್ಷಣವೇ ಒಂದೇ ಮಾತರಂ ಗೀತೆ ಬರ್ತಾಯಿತ್ತು.
ಹ್ಞೂ.
ಗೀತೆ ಬಂದ ತಕ್ಷಣವೇ ಮಂಗಳವಾದ್ಯ ಧ್ವನಿ ಬರ್ತಾಯಿತ್ತು.
ಆಹಾ ಆಹಾ.
ಇದನ್ನು ಕೇಳಿ ನನಗೇನೋ ಒಂಥರ ಮನಸ್ಸು ಆಹ್ಲಾದಕರ.
ಕೆಲಸಕ್ಕೆ ಪೂಜೆ ಇದ್ದಂಗೆ ಒಂಥರ ಆರಂಭ.
ಹೌದು. ಮತ್ತು ಜೊತೆಗೆ ಇನ್ನೊಂದು ಕಡೆ ಏನು ಅಂದರೆ ಮನೆಯ ಪಕ್ಕದಲ್ಲೇ ಕೋಳಿ ಕೂಗ್ತಾ ಇರ್ತಾಯಿತ್ತು, ಹಸುಗಳು ಕೂ ಕರುಗಳು ಕೂಗ್ತಾ ಇದ್ದೋ, ಮೇಕೆ ಮರಿಗಳು ಕೂಗ್ತಾ ಇದ್ದೋ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿಯೇ ಆಕಾಶವಾಣಿಯಲ್ಲೂ ಧ್ವನಿಗಳು ಬರ್ತಾ ಇತ್ತು. ವಿಶೇಷ ವಿಶೇಷ ವಿಶೇಷಗಳನ್ನು ಕೇಳೋದೇ ಒಂಥರ ಚಂದ.
ಹ್ಮ್ ಬಹಳ ಒಂದು ಸುಂದರವಾದಂಥ ವರ್ಣನೆ ಈ ಒಂದು ಪದಗಳಲ್ಲಿ ಹೇಳೋದು. ಈಗ ನಾವು ಹಳ್ಳಿಯವರು ಹಳ್ಳಿಯಲ್ಲಿದ್ದಾಗ ಇದನ್ನೆಲ್ಲವನ್ನು ನೇರವಾಗಿ ಅನುಭವಿಸ್ತೀವಿ.
ಹೌದು ಸರ್.
ಹಕ್ಕಿಗಳ ಚಿಲಿಪಿಲಿಗಾನ ಆಗಿರ್ಬೋದು, ಆಕಳು ಕರುಗಳ ಒಂದು ಅಂಬ ಆಗಿರ್ಬೋದು, ಅಥವಾ ಎಲ್ಲರೂ ಕೆಲಸಕ್ಕೆ ಅಂತ ಹೋಗಲಿಕ್ಕೆ ಕೆಲಸ ರೆಡಿ ಮಾಡ್ತಿರ್ತಾರೆ.
ಹೌದು ಹೌದು ಸರ್.
ಯಾರೋ ಒಬ್ಬರು ನೇಗಿಲು ರೆಡಿ ಮಾಡ್ತಿರ್ತಾರೆ, ಚಕಡಿ ರೆಡಿ ಮಾಡ್ತಿರ್ತಾರೆ. ಒಂಥರ ಆ ವಾತಾವರಣನೇ ಬೇರೆ, ಆ ಒಂದು ಸಂಭ್ರಮನೇ ಬೇರೆ.
ಹೌದು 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 ಸರ್.
ಅವ್ರು ಯಾರೂ ಒಂಥರ ಅಯ್ಯೋ ಅಂತಂತ ಅನ್ನಲ್ಲ.
ಹೌದು
ಆ radio ಅದು ಜೊತೆಗೆ ಆವಾಗಲೂ ಹಂಗಿತ್ತು. ಇವತ್ತು ದೇವಸ್ಥಾನದಲ್ಲಿ ಹೆಂಗೆ ಹಾಡುಗಳು ಬರ್ತವೆ, ಹಾಗೆ radio ಮನೆ ಮನೆಗಳಿಂದಲೂ ಪ್ರತಿಯೊಂದು ಮನೆಗಳೇ ದೇವಸ್ಥಾನಗಳಿದ್ದಂಗೆ.
ಹೌದು. ಯಾಕೆ ಅಂದರೆ ಅವತ್ತು ಪ್ರಸಾರ ಮಾಧ್ಯಮಗಳು ಬೇರೆ ಬೇರೆ. ಇವತ್ತೇನು ಯೂಟ್ಯೂಬು, ವಾಟ್ಸಪ್ಪು, ಫೇಸ್ಬುಕ್ಕು ಈ ಥರದ್ದು ಏನು ಏನು ತಂತ್ರಜ್ಞಾನ ಇರಲಿಲ್ಲ.
ಹ್ಮ್
ಮತ್ತು ಹಳ್ಳಿಗಳಿಗೆ ಪತ್ರಿಕೆಗಳು ಯಾವೂ ತಲುಪ್ತಾ ಇರಲಿಲ್ಲ ಸರ್ ಅವತ್ತು.
ಹೌದು. ಹ್ಮ್
ನಮಗೆ ಈ ನಾನು ನಾನು ಓದ್ತಾ ಇದ್ದಾಗ ನಾನು ಕೇಳಿದ ವಿಚಾರ ಏನು ಅಂತಂದರೆ, radio ಅಂತ ಅನ್ನುವಂಥದ್ದು ಟ್ರೈಬಲ್ ಡ್ರಮ್ ಅಂತ ಕರೀತಾ ಇದ್ರಂತೆ.
ಓ
ಅಂದರೆ ಯಾವ ಬೆಟ್ಟ ಗುಡ್ಡಗಳಿಗೆ ಹೋದ್ರೂ radio ಒಂದೇ ಬರ್ತಿದ್ದಿದ್ದು, ಯಾವ ಪತ್ರಿಕೆನೂ ಇರಲಿಲ್ಲ, ಬೇರೆ ಯಾವ ಮಾಧ್ಯಮಗಳು ಇರ್ತಾ ಇರಲಿಲ್ಲ.
ಓ ಹೋ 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 ನಿಜ
radio ಈ ದೇಶದ ಯಾವುದೇ ಮೂಲೆಗೆ ಹೋದರೂ ಕೇಳಿಸ್ತಾ ಇತ್ತು.
ನಿಜ ನಿಜ ಮಾಡಿ.
ಅದು ಧ್ವನಿ ಎಷ್ಟು ಚಂದ ಅಂದರೆ ಅದರಲ್ಲಿ ಚಿತ್ರಗೀತೆ ಇರ್ತಿತ್ತು, ಜನಪದ ಸಂಗೀತ ಇರ್ತಿತ್ತು, ಮತ್ತು ಭಾವಗೀತೆ ಇರ್ತಿತ್ತು, ಭಕ್ತಿಗೀತೆ ಇರ್ತಿತ್ತು, ನಮ್ಮ ಸಂಪ್ರದಾಯ, ಸಂಸ್ಕೃತಿ, ಆಚಾರ ವಿಚಾರ, ಕಲೆ ಎಲ್ಲವೂ ಅದರೊಳಗೆ ಒಳಗೊಂಡು, ಮತ್ತು ಜೊತೆಗೆ ಕ್ರೀಡೆನೂ ಇತ್ತು.
ಹ್ಮ್ ಹ್ಮ್ ಹೌದು ಹೌದು.
ಆ ಕ್ರೀಡಾಲೋಕದಲ್ಲಿ ಇಡೀ ವಾರದ ಕ್ರೀಡಾಲೋಕವನ್ನು ಅನಾವರಣಗೊಳ್ತಾ ಇತ್ತು.
ಹಾಂ
ದೇಶದಲ್ಲಿ ಯಾರು ಕ್ರೀಡೆಯಲ್ಲಿ ಸಾಧನೆ ಮಾಡಿದ್ದಾರೆ ಅವ್ರ ಜೊತೆ ಸಂದರ್ಶನ ಇರ್ತಿತ್ತು. ಒಲಿಂಪಿಕ್ ಕ್ರೀಡೆಗಳಲ್ಲಿ ಯಾರ್ಯಾರು ಪ್ರಶಸ್ತಿ ಪಡಿತಿದ್ರು ಅವ್ರದ್ದೆಲ್ಲ ಇತ್ತು.
ಇತ್ತು ಇತ್ತು ಇದೆಲ್ಲ.
ಹೌದು
ಅಂದರೆ ಬೇರೆ ಬೇರೆ ಆಯಾ ಕಾರ್ಯಕ್ರಮಗಳ ಒಂದು ವೈಶಿಷ್ಟ್ಯತೆ ಅನುಸಾರವಾಗಿ ಬೇರೆ ಬೇರೆ ಎಲ್ಲ ಕಾರ್ಯಕ್ರಮಗಳು ಬರ್ತಾಯಿದ್ವು.
ಹೌದು
ಅಂದರೆ ಟಾರ್ಗೆಟ್ ಆಡಿಯನ್ಸ್ ಅಂತೀವಿ ನಾವು. ಈಗ ಮಹಿಳೆಯರಿಗೆ ಒಂದು, ಮಕ್ಕಳಿಗೆ ಒಂದು, ಯುವಕರಿಗೆ ಒಂದು, ವೃದ್ಧರಿಗಾಗಿ ಅಂಥೇಳಿ ಅದು ಒಂದು ಕಾರ್ಯಕ್ರಮ.
ಹೌದು ಹೌದು
ಹೀಗೆ ಎಲ್ಲ ಜನರನ್ನು ಸೆಳೀಲಿಕ್ಕೆ, ಎಲ್ಲ ಜನರ ಜನರ ಮನೋಭಿಲಾಷೆ ತಕ್ಕಂಗೆ ಅವರಿಗೆ ಮನರಂಜನೆ ಬೇಕು ಅಲ್ಲ.
ಹೌದು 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 ಸರ್.
ಯಾಕಂದರೆ ನಾವು ಎಲ್ಲರ ಏಳಿಗೆಯನ್ನು ಬಯಸೋರು.
ಹೌದು.
ಸರ್ವೇ ಜನ ಸುಖಿನೋ ಭವಂತಿ ಅಂತ ಅಂತೀವಲ್ಲ, ಹಾಗೆ ಬಹುಜನ ಹಿತಾಯ ಬಹುಜನ ಸುಖಾಯ ಅಂತ ಅನ್ನೋದು ನಮ್ಮ ಧ್ಯೇಯವಾಕ್ಯ.
ಸುಖಿನೋ ಭವಂತು. ಹೌದು ಸರ್.
ಹಾಗಾಗಿ ಎಲ್ಲರನ್ನೂ ಒಳಗೊಂಡಂತಹ ಒಂದು ಮಾಧ್ಯಮ akashavani.
ಹೌದು ಸರ್.
ಇಂಥ ಆಕಾಶವಾಣಿಯಲ್ಲಿ ತಾವು ಇದೀಗ ಒಂದು ಪದ ಬಳಸಿದ್ರಿ ನೋಡಿ, ಟ್ರೈಬಲ್ ಡ್ರಮ್ ಅಂಥೇಳಿ.
ಹೌದು ಸರ್.
ಈ ಬುಡಕಟ್ಟು ಜನರ ವಿಚಾರಗಳನ್ನು ಸಾಕಷ್ಟು ನೀವು ತಾವು ಅಧ್ಯಯನ ಮಾಡಿದಿರಿ. ಹೇಗೆ ಈ ಒಂದು ಪಯಣ?
ಸರ್, ಬುಡಕಟ್ಟು ಅನ್ನೋಂಥದ್ದೇ ನಾವು ಮೂಲತಃ ಬುಡಕಟ್ಟು ಸಮುದಾಯ, ಮತ್ತು ನಾವು ಕಾಡಿನ ಪಕ್ಕದಲ್ಲೇ ವಾಸವಾಗಿರೋದ್ರಿಂದ ಅರಣ್ಯ ಹಕ್ಕುಗಳು, ಅರಣ್ಯ ಕಾಯ್ದೆಗಳು, ಮತ್ತು ಅರಣ್ಯ ಇಲಾಖೆಯ ಜೊತೆಯಲ್ಲಿ ಸಂಪರ್ಕಗಳು, ಮತ್ತು ಅವ್ರ ಜೊತೆಯಲ್ಲಿ ಸಂಘರ್ಷಗಳು, ಮತ್ತು ವಿಶೇಷವಾಗಿ ಇರುಳಿಗರು, ಸೋಲಿಗರು, ಜೇನುಕುರುಬರು, ಬೆಟ್ಟ ಕುರುಬರು ಇವರೆಲ್ಲ ಕಾಡಿನಲ್ಲೇ ಇದ್ದಂಥ ಜನ, ಅವ್ರಿಗೆ ಹೊರಗಡೆ ಹಾಕುವಂಥ ಕೆಲಸಗಳೆಲ್ಲ ಪ್ರಾರಂಭ ಆಗ್ತದೆ.
ಹ್ಮ್ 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 ಹ್ಮ್
ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಅರಣ್ಯ ಕಾಯ್ದೆ ಬರ್ತದೆ.
ಹ್ಮ್
ಆ ಕಾಯ್ದೆಯಿಂದ ಅವ್ರನ್ನೆಲ್ಲ ಕಾಡಿಂದ ಹೊರಗಡೆ ಬರಬೇಕು ಅಂತ ಹೇಳಿ ಸರ್ಕಾರದ ಕಾನೂನುಗಳು ಹೇಳ್ತವೆ.
ಹ್ಮ್
ಆದರೆ ಶತಮಾನಗಳಿಂದ ಕಾಡಲ್ಲೇ ಬದುಕಿದ್ದಂಥ ಜನ, ಅವ್ರಿಗೆ ಒಕ್ಕಲೆಬ್ಬಿಸುವಂಥ ಕೆಲಸ ಪ್ರಾರಂಭ ಆಗ್ತದೆ. ಆದರೆ ಮಾನವನು ಒಂದು ಪ್ರಾಣಿ, ಪ್ರಾಣಿ ಬದುಕೋದಕ್ಕೆ ಅವಕಾಶ ಇದೆ, ಆದರೆ ಮನುಷ್ಯ ಬದುಕೋಕ್ಕೆ ಅವಕಾಶ ಇಲ್ಲ. ಯಾಕೆ ಅಂದರೆ ಕಾಡಲ್ಲಿ ನಮ್ಮ ಆಧುನಿಕತೆಯ ಪ್ರಭಾವದಿಂದಾಗಿ, ಶಿಕ್ಷಿತರ ಪ್ರಭಾವದಿಂದಾಗಿ, ಓದು ಬರಹ ಕಲ್ತಿರೋರ ಪ್ರಭಾವದಿಂದಾಗಿ ಕಾಡೆಲ್ಲ ನಶಿಸ್ತಾ ಇದೆ, ಪ್ರಾಣಿ ಪಕ್ಷಿಗಳೆಲ್ಲ ನಾಶ ಆಗ್ತಾ ಇದೆ.
ಹ್ಮ್.
ಅದಕ್ಕೋಸ್ಕರ ಕಾಡಲ್ಲಿದ್ದ ಜನ ಹೊರಗಡೆ ಬರಬೇಕು ಅಂತ ಹೇಳಿ ಒಕ್ಕಲೆಬ್ಬಿಸುವ ಕೆಲಸ ಪ್ರಾರಂಭ ಆದದ್ರಿಂದ ಏನಾಯಿತು, ಕಾಡು ಜನರ ಬಗ್ಗೆ ನನಗೆ ಅಧ್ಯಯನ ಮಾಡಬೇಕು ಅನ್ನಿಸ್ತು.
ಹ್ಮ್.
ಮತ್ತು ನಮ್ಮ ಮಾರ್ಗದರ್ಶಕರು ವಸು ಮಳಲಿ ಅಂತ ಹೇಳಿ ಅವರು ಮೌಖಿಕ ಚರಿತ್ರೆಯನ್ನು ಬರೀಬೇಕು ಅಂತ ಹೇಳಿ ಮಾರ್ಗದರ್ಶನ ಮಾಡ್ತಾಯಿದ್ರು.
ಓ ಹೋ ಹೋ.
ಕಾಡಿನ ಜೊತೆಯಲ್ಲಿ ಮತ್ತೆ ಜನಸಾಮಾನ್ಯರು ಹೇಗೆ ಬದುಕನ್ನು ಕಟ್ಕೊಂಡಿದ್ರು ಅವರ ಚರಿತ್ರೆಯನ್ನು ಮೌಖಿಕವಾಗಿ ಅಧ್ಯಯನ ಮಾಡೋಣ ಅಂತ ಹೇಳಿ ಹೊರಟಿದ್ದೆ.
ಹ್ಮ್ ಹ್ಮ್.
ಬುಡಕಟ್ಟುಗಳ ಸಂಶೋಧನೆ ಮತ್ತು ಅವರ ವಿಚಾರಗಳನ್ನು ಪರಿಚಯ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಯಿತು ಸರ್.
ಹ್ಮ್ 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 ಹ್ಮ್. ಹಾಗಾಗಿ ಅರಣ್ಯದಂಚಿನ ಈ ಬದುಕು ಸಮಸ್ಯೆಗಳಾಗಿರ್ಬೋದು ಅಥವಾ ಅದಕ್ಕೆ ಪರಿಹಾರಗಳನ್ನು ಏನೇನು ನಾವು ಸೂಚಿಸಬೇಕಾಗಿದೆ, ಈ ಎಲ್ಲ ಇತ್ಯಾದಿ ಅಧ್ಯಯನಗಳನ್ನು ತಾವು ಮಾಡಿದ್ದೀರಿ.
ಹೌದು ಸರ್.
ನಿಮ್ಮ ಬಗ್ಗೆ ಹಾಗೆ ತಾವು ಕಳಿಸಿದಂತಹ ಬಯೋಡಾಟಾ ನೋಡ್ತಾ ಇರಬೇಕಾದ್ರೆ ಬಹಳ ಆಶ್ಚರ್ಯ ಆಯಿತು.
ಹೌದು ಸರ್.
ಈ ಒಂದು akashavani ಒಂದು ಸಂದರ್ಶನದಲ್ಲಿ ಮಾತಾಡಲಿಕ್ಕೆ ನಮಗೆ ಸಮಯ ಸಾಲಲ್ಲ, ಯಾಕಂದರೆ ಅಷ್ಟಿದೆ.
ಹೌದು ಸರ್. ಸಾಲಲ್ಲ.
ಮತ್ತು ಈ radio ಮಾಧ್ಯಮ ಹೇಗಿದೆ ಅಂದರೆ, ಸಾಮಾನ್ಯವಾಗಿ ತಾವು ಹೇಳ್ದಂಗೆ ಕಟ್ಟ ಕಡೆಯ ವ್ಯಕ್ತಿಗೆ ಒಂದಿಷ್ಟು ಮಾಹಿತಿ ತಲುಪಬೇಕು. ಅದು ಹೇಳ್ತಾ ಇದ್ರಿ ಎಪ್ಪತ್ತೆರಡನೇ ಇಸ್ವಿಯ ಒಂದು ಕಾನೂನು ಅನೇಕ ಸಮಸ್ಯೆಗಳಿಗೆ ಎಡೆ ಮಾಡಿಕೊಡ್ತು ಆ ಭಾಗದ ಜನಗಳಿಗೆ, ಅಂದರೆ ಆ ಆ ಸೆಕ್ಷನ್ ಆಫ್ ಸೊಸೈಟಿ ಅದಕ್ಕೆ ತೊಂದರೆ ಆಯಿತು ಅಂತ ಹೇಳ್ತಾ ಇದ್ರಲ್ಲ, ಇದು ಒಂದು ಸರ್ಕಾರದ ಕಾನೂನು ಅಥವಾ ಸರ್ಕಾರದ ಯಾವುದೋ ಯೋಜನೆ ಆಗಿರ್ಬೋದು.
ಹೌದು. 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 ಹೌದು.
ಅವರಿಗೆ ಒಳ್ಳೇದಾಗಬೇಕಂದ್ರೆ ಬೇರೆ ಯೋಜನೆ ಯಾವುದೋ ಇರುತ್ತೆ.
ಹೌದು ಸರ್.
ಬುಡಕಟ್ಟು ಜನರ ಶ್ರೇಯೋಭಿವೃದ್ಧಿಗಾಗಿ ಇರುವಂತಹ ಅನೇಕ ಕಾಯ್ದೆ ಕಾನೂನುಗಳು, ಸವಲತ್ತುಗಳು ಎಲ್ಲ ಇರಬೇಕು.
ಹೌದು.
ಅದು ಕೂಡ radio ಮೂಲಕವಾಗಿಯೇ ಅವ್ರಿಗೆ ತಲುಪಬೇಕು.
ಹೌದು ಹೌದು ಸರ್. ಅರಣ್ಯ ಅಧಿಕಾರಿಗಳು ಬರ್ತಿದ್ರು akashavani ಗೆ.
ಹ್ಮ್ ಹ್ಮ್
ಅಲ್ಲಿ ಕಾಡನ್ನು ರಕ್ಷಣೆ ಮಾಡಬೇಕು, ನಾವು ಯಾಕೆ ಕಾಡನ್ನು ರಕ್ಷಣೆ ಮಾಡಬೇಕು, ಪರಿಸರ ಅಸಮತೋಲನ ಉಂಟಾಗ್ತಾ ಇದೆ, ನಗರದ ಜೀವನ ಹೆಚ್ಚಾಗ್ತಾ ಇದೆ, ವಾಯು ಮಾಲಿನ್ಯ ಆಗ್ತಾ ಇದೆ, ಜಲಮಾಲಿನ್ಯ ಆಗ್ತಾ ಇದೆ, ಪ್ರಾಣಿ ಪಕ್ಷಿಗಳ ಬೇಟೆ ಆಗ್ತಾ ಇದೆ, ಅದಕ್ಕೋಸ್ಕರ ಕಾಡನ್ನು ನಾವು ಸಂರಕ್ಷಣೆ ಮಾಡಬೇಕು.
ಹ್ಮ್
ಆ ಕಾಡನ್ನು ರಕ್ಷಣೆ ಮಾಡಬೇಕು ಅಂದರೆ ಬುಡಕಟ್ಟು ಜನರನ್ನೇ ಬಳಸ್ಕೋಬೇಕು. ಯಾಕೆ ಅಂದರೆ ಬುಡಕಟ್ಟು ಜನರಿಗೆ ಕಾಡಿನ ಅರಿವು ಇರ್ತದೆ.
ಹ್ಮ್.
ನಾವು ಕಾಡನ್ನು ಸಂರಕ್ಷಣೆ ಮಾಡಬೇಕು ಅನ್ನೋಂಥ ವಿಚಾರಗಳೆಲ್ಲ ನಾವು akashavaniಲೇ ಕೇಳ್ತಾ ಇದ್ದೆ.
ವಾ ವಾ. ಅಂದರೆ ಈ ಈ ಬದುಕು ಏನಿದೆಯಲ್ಲ ಕಾಡಿಂದನೇ ಇದೆ. ನಾವು ಬಹುತೇಕ ಮೊದಲು ಎಲ್ಲರೂ ಕೂಡ ಗಿಡಮರಗಳ ಮಧ್ಯೆ ಬದುಕಿದಂಥ ಜನ.
ಹೌದು. ಹೌದು.
ಇವತ್ತು ಕಾಂಕ್ರೀಟ್ ಕಾಡು ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿದ್ದೀವಿ.
ಹೌದು.
ಇಲ್ಲಿ ಒಂದು ಮರ ಗಿಡ ಕಾಣಬೇಕಂತಂದರೆ ಏನೋ ಒಂಥರ ಕಣ್ಣಿಗೆ ತಂಪು ಇಲ್ಲ, ಎಲ್ಲ ದೃಷ್ಟಿಯಿಂದನೂ ಸಮಸ್ಯೆಗಳಿವೆ. ಆದ್ರೂ ಬೆಂಗಳೂರಂಥ ಒಂದು ಮಹಾನಗರದಲ್ಲಿ ಅನೇಕ ಗಾರ್ಡನ್ಗಳಿವೆ, ಗಾರ್ಡನ್ ಸಿಟಿ ಆಫ್ ಇಂಡಿಯಾ. ಕಾಡನ್ನು ಬೆಳೆಸಬೇಕು ಅಂತ ಅನ್ನೋದು ಅನೇಕ ಕ್ರಮಗಳ ಮೂಲಕವಾಗಿ ಇವತ್ತು ಕಾಡು ಬೆಳೀತಾ ಇದೆ. ಅದು ಸಂತೋಷ.
ಹೌದು ಸರ್.
ಅನೇಕ ಹೋರಾಟಗಾರರು ಒಂದು ಮರ ಕಡಿದ್ರೆ ಅದನ್ನು ಕಡಿಲಿಕ್ಕೆ ಬಿಡಲ್ಲ.
ಹೌದು.
ಹತ್ತು ಮರ ನೆಡೋದು ಮುಖ್ಯ ಅಲ್ಲ, ಆದರೆ ಆ ಮರನೇ ಕಡಿಬಾರ್ದು ಅಂತ ಅನ್ನೋದು ಮುಖ್ಯ. ಯಾಕಂದರೆ ಅಷ್ಟು ಸಮೃದ್ಧವಾಗಿ ಬೆಳೆದಿರ್ತದೆ.
ಹೌದು. ಹೌದು.
ಈ ಪರಿಸರ ಕುರಿತಾಗಿ ಕೂಡ akashavani ಮೂಲಕವಾಗಿ ಸಾಕಷ್ಟು ಕಾರ್ಯಕ್ರಮಗಳು ಬರ್ತಿರ್ತವೆ. ತಾವು ಅದನ್ನು ಗಮನಿಸಿದಿರಿ ಮತ್ತು ಅದು ನಿಮಗೆ ಉಪಯೋಗಕ್ಕೂ ಆಯಿತು. ಈಗ ನೀವು ಹೋದಲ್ಲಿ ಬಂದಲ್ಲಿ ಅನೇಕ ಕಡೆ ಈ ರೀತಿ ಹೇಗೆ akashavani ಜೊತೆಗೆ ಮಾತಾಡ್ತಾ ಇದ್ದೀರೋ ಅದೇ ರೀತಿ ಜಾಗೃತಿಗಳನ್ನು ಮೂಡಿಸಬೇಕು.
ಹೌದು ಸರ್. ಹೌದು ಸರ್. ಹೌದು ಸರ್.
ಅನೇಕ ಉಪನ್ಯಾಸಗಳನ್ನು, ಲೇಖನಗಳನ್ನು ಪತ್ರಿಕೆಗಳಲ್ಲಿ ಮಾಡಿದ್ದೀರಿ ತಾವು.
ಹೌದು ಸರ್.
ದೂರದರ್ಶನದಲ್ಲೂ ಕೂಡ ಸಂದರ್ಶನ ಆಯಿತು ಅಂತ ಇದೀಗ ನಾವು ಮಾತುಕತೆ ಮಾಡ್ತಿರ್ಬೇಕಾದ್ರೆ ತಾವು ಹೇಳ್ತಾ ಇದ್ರಿ.
ಹೌದು ಸರ್.
ಈ ಹೇಗೆ ಸರ್ ಈ ಬಗ್ಗೆ ಅನುಭವಗಳು ಮತ್ತು ಎಷ್ಟು ಅವಶ್ಯಕತೆ ಇದೆ ಇವೆಲ್ಲ ನಮಗೆ ಅಂತ?
ಸರ್ ನನಗೆ ಸರ್ ಏನು ಅಂತಂದರೆ ಬೆಳಗಿನ ಚಿಂತನ ಇದೆಯಲ್ಲ, ಆ ಚಿಂತನನೇ ಉಪನ್ಯಾಸಕರಿಗೆ ಒಂದು ಮನಸ್ಸಿನ ಜ್ಞಾನವನ್ನು ಪಸರಿಸುವಂತಹ ವಿಚಾರ. ಅದು ಯಾವುದೋ ಒಂದು ಚಿಕ್ಕ ವಿಚಾರವನ್ನು ಎಷ್ಟು ಚಂದವಾಗಿ ಮಾತಾಡ್ಬೋದು, ಅದರಲ್ಲಿ ಸಂಸ್ಕೃತಿ ಹೇಗೆ ಅಡಗಿರುತ್ತೆ, ಅದರಲ್ಲಿ ಮೌಲ್ಯ ಏನಿರುತ್ತೆ, ಜ್ಞಾನ ಏನಿರುತ್ತೆ, ಅಲ್ಲಿಂದನೇ ಪ್ರಾರಂಭ ಆಗ್ತದೆ.
ಹ್ಮ್ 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 ಹ್ಮ್
ಮತ್ತು ರೈತರ ಒಡನಾಟಗಳು ಕೃಷಿ ದರ್ಶನದಲ್ಲಿ ಬರ್ತಾಯಿತ್ತು. ಜನಪದದ ಜ್ಞಾನ ಹೊಂದಿರುವಂಥ ಅವಿದ್ಯಾವಂತ ಕಲಾವಿದರು ಎಷ್ಟು ಚಂದಾಗಿ ಹಾಡ್ತಾರೆ. ಅರಳಿಕಟ್ಟೆ ಅಂತ ಬರ್ತಿತ್ತು ಸರ್, ಎಷ್ಟು ಚಂದವಾಗಿ ಮಳೆ ಬಗ್ಗೆ, ಬೆಳೆ ಬಗ್ಗೆ, ರೈತರಿಗೆ ಅವಿದ್ಯಾವಂತರಿಗೂ ಎಷ್ಟು ಚಂದವಾದ ವಿಚಾರಗಳನ್ನು ತಿಳಿಸ್ಕೊಡ್ತಾ ಇತ್ತು akashavani ಅಂತ.
ಅರಳಿಕಟ್ಟೆ ಹ್ಮ್
ಮತ್ತು ಅಲ್ಲ ಹಾಸ್ಯ ಇರ್ತಾಯಿತ್ತು, ನಿರೂಪಣಾ ಕೌಶಲ್ಯ ಇರ್ತಾಯಿತ್ತು. ಇವನ್ನೆಲ್ಲ ಒಬ್ಬ ಉಪನ್ಯಾಸಕ, ಶಿಕ್ಷಕ ಅವನ್ನೆಲ್ಲ ಕ್ಯಾಚ್ ಮಾಡಿದಾಗ ಏನನ್ನಿಸ್ತಿತ್ತು ಅಂದರೆ, ಎಷ್ಟು ಚಂದವಾಗಿ ಮಾತಾಡ್ತಿದಾರಲ್ಲ ಅನ್ನಿಸೋದು.
ಓಹೋ. ಈಗ ನಮ್ಮ akashavani ಅಂತಂದರೆ ಮಾತಾಡ್ತಿದ್ದಾರೆ ಅಂತಂದ್ರೆ ಯಾರಂದರೆ ಅದು ನಿಮ್ಮಂಥವ್ರೆ. ಅಲ್ಲಿ ಆಕಾಶವಾಣಿಯಲ್ಲಿ ಬರೋರು, ಮಾತಾಡೋರು, ನಮ್ಮ ಉದ್ಘೋಷಕರಾಗಿರ್ಬೋದು ಅಥವಾ ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿಯಾಗಿ ನಿಮ್ಮಂಥವ್ರು ಬಂದಿರ್ತೀರ.
ಹೌದು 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 ಸರ್.
ಎಲ್ಲರೂ ಕೂಡ ಅದನ್ನೇ ಹೇಳೋದು, akashavani ಮೂಲಕವಾಗಿ ಬರುವಂಥ ಭಾಷೆ ಎಷ್ಟು ಸ್ಪಷ್ಟವಾಗಿರುತ್ತೆ, ಅದು ಅನುಕರಣೀಯ, ನಮಗೆ ಬಹಳ ಅನೇಕ ಪಾಠಗಳನ್ನು ಹೇಳ್ಕೊಡುತ್ತೆ.
ಹೌದು ಹೌದು
ಈಗ ಒಂದು ಜಂಜಡದಲ್ಲಿ, ಧಾವಂತದಲ್ಲಿ ನಾವು ಬರೀ ಕಣ್ಣಿನ ಕೆಲಸ ಮಾಡ್ತಾ ಇದ್ದೀವಿ, ಕಿವಿ ಕೆಲಸ ಕೊಟ್ಟಿಲ್ಲ.
ಹೌದು ಸರ್. ಹೌದು ಹೌದು
ಕೇಳಿದರೆ ಎಲ್ಲ ಸರಿಯಾಗತ್ತೆ, ಆದರೆ ಕೇಳೋಕ್ಕೆ ಎರಡೆರಡು ಕಿವಿ ಕೊಟ್ಟಿದ್ದಾನೆ ದೇವರು, ಸದ್ಬಳಕೆ ಆಗಬೇಕು ಅಂತ ಅನ್ನೋದ್ರ ಕಡೆ ಹೋಗ್ತಾ ಇದ್ದೀವಿ.
ಹೌದು
ತಾವು ಬಂಜಾರ ಸಮುದಾಯದ ಬಗ್ಗೆ ಅನೇಕ ಅವರ ಸಮಸ್ಯೆ ಸವಾಲುಗಳ ಬಗ್ಗೆ ಭಾಳಷ್ಟು ಕೆಲಸ ಮಾಡಿದ್ದೀರಿ.
ಹೌದು
ಅದು ವಿಶಿಷ್ಟವಾದಂತಹ ಜನಾಂಗ, ಅವರ ಒಂದು ಸಂಸ್ಕೃತಿ ಒಟ್ಟಾರೆ ವಿಭಿನ್ನವಾಗಿದೆ, ನೋಡಲಿಕ್ಕೆ ಬಹಳ ಒಂಥರ ಆಕರ್ಷಕವಾದಂತಹ ವೇಷಭೂಷಣವುಳ್ಳಂತಹ ಒಂದು ಸಮುದಾಯ.
ಹೌದು. ಹೌದು ಹೌದು ಸರ್.
ಇದ್ರ ಕಡೆಗೆ ಜಾಸ್ತಿ ಕೆಲಸ ಮಾಡಬೇಕು ಅಂತಂಥೇಳಿ ಹೇಗೆ ಅನಿಸ್ತದೆ ನಿಮಗೆ?
ಸರ್, ನಾನು ಆರಂಭದಲ್ಲಿ ಹೇಳ್ದಂತೆ ನಾನು ಬುಡಕಟ್ಟು ಲಂಬಾಣಿ ಸಮುದಾಯದ ಆದ್ದರಿಂದ ನಮ್ಮದೇ ಆದಂಥ ಒಂದು ವಿಶಿಷ್ಟವಾದಂಥ ಗೋರ್ಬೋಲಿ ಭಾಷೆ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ಭಾಷೆಗೆ ಲಿಪಿ ಇಲ್ಲ. ಹಾಗಾಗಿ ಮೌಖಿಕ ಪರಂಪರೆಯಿಂದ ಪರಂಪರೆಗೆ ಆ ಭಾಷೆ ಹಾಗೆಯೇ ಉಳ್ಕೊಂಡು ಬಂದಿದೆ.
ಹ್ಞೂ
ಇಡೀ ದೇಶದಲ್ಲಿದ್ದಾರೆ, ಹಾಗೆ ಇಡೀ ಪ್ರಪಂಚದಲ್ಲೆಲ್ಲ ಈ ಲಂಬಾಣಿ ಸಮುದಾಯ ಇದ್ದಾರೆ.
ಹ್ಞೂ
ಆ ಸಮುದಾಯದ ಮೌಖಿಕ ಚರಿತ್ರೆ ಏನಿದೆ ಎಲ್ಲವೂ ಎಲ್ಲೂ ದಾಖಲೆ ಆಗಿಲ್ಲ. ಇದು ವಿಶೇಷ.
ಹ್ಞೂ
ಮೊಘಲರು ಮತ್ತು ದೆಹಲಿ ಸುಲ್ತಾನರು, ಬ್ರಿಟಿಷರ ಆಳ್ವಿಕೆ ಮತ್ತು ಸಣ್ಣ ಪುಟ್ಟ ಸಂಸ್ಥಾನಗಳು, ಈ ಎಲ್ಲ ಸಂಸ್ಥಾನಗಳಲ್ಲಿ ವ್ಯಾಪಾರಿಗಳಾಗಿ ಏರೆತ್ತುಗಳ ಜೊತೆಯಲ್ಲಿ ವ್ಯಾಪಾರ ಮಾಡ್ತಾ ಮಾಡ್ತಾ ಹೋಗಿದ್ದಾರೆ. ಮತ್ತು ಅವರ ಸಂಪ್ರದಾಯ ಶ್ರೀಮಂತವಾಗಿದೆ. ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳ ಕಸೂತಿ ಇದೆಯಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೆದಿದೆ ಕಸೂತಿ ಕಲೆ.
ಕಸೂತಿ. ಹ್ಞೂ ಹ್ಞೂ ಹ್ಞೂ
ಆ ಕಲೆ ಇವತ್ತು ಹರಪ್ಪ ನಾಗರಿಕತೆಯಲ್ಲಿ ಏನೇನೋ ನಮ್ಮ ಅಲಂಕಾರಿಕ ವಸ್ತುಗಳನ್ನು ಬಳಸಿದ್ದಾರೋ, ಸಿಂಧೂ ಬಯಲಿನ ನಾಗರಿಕತೆಯಲ್ಲಿ ಸಿಕ್ಕಿರುವಂಥ ಎಲ್ಲ ವಸ್ತುಗಳು ಈ ಸಮುದಾಯಕ್ಕೆ ಹೋಲ್ತವೆ.
ಹ್ಞೂ ಹ್ಞೂ
ಈ ಥರದ ಅನೇಕ ವಿಚಾರಗಳು ಲಂಬಾಣಿ ಸಮುದಾಯದ ಸಂಸ್ಕೃತಿ, ಆಡುಭಾಷೆ.
ಹ್ಞೂ
ನನಗೆ ವಿಶೇಷವಾಗಿ ಈ ಸಮುದಾಯದ ಬಗ್ಗೆ ಹೆಚ್ಚು ಕೆಲಸ ಮಾಡೋಕ್ಕೆ ಸಿಕ್ಕಿದ್ದು ಅಂದರೆ ಆಕಾಶವಾಣಿನೇ.
ಹಾಂ
ಯಾಕೆ ಅಂದರೆ ಕಳೆದ ಏಳು ಎಂಟು ವರ್ಷಗಳ ಹಿಂದೆ ಸಂಸ್ಕಾರ ಗೀತ್ ಪ್ರಾಜೆಕ್ಟ್ ಆಯಿತು. ಆ ಪ್ರಾಜೆಕ್ಟಲ್ಲಿ ರಾಯಚೂರು akashavani ಮತ್ತು ಬೆಂಗಳೂರು ಆಕಾಶವಾಣಿಯಲ್ಲಿ ದಾಖಲೀಕರಣ ಮಾಡಿದಂಥ ಲಂಬಾಣಿ ಗೀತೆಗಳನ್ನು ಕನ್ನಡಕ್ಕೆ ಅನುವಾದ ಮಾಡುವಂಥ ಕೆಲಸವನ್ನು ಮಾಡಿದೆ.
ಹ್ಞೂ ಹ್ಞೂ ಹ್ಮ್, ಹ್ಮ್, ಹ್ಮ್. ಅದೇ ಒಟ್ಟು ನಮ್ಮ akashavani ಎಲ್ಲ ಜನರ ಏಳಿಗೆಗಾಗಿ ಕೆಲಸ ಮಾಡೋ ಹಾಗೆ ಎಲ್ಲ ಸಮುದಾಯಗಳಿಗೆ ಯಾವುದೋ ಒಂದು ಕೊಡುಗೆಯನ್ನು ಕೊಟ್ಟಿರಬೇಕು. ಆ ಎಲ್ಲ ಸಮುದಾಯಗಳ ಬಗ್ಗೆ ಮಾಹಿತಿಯನ್ನು ನಾವು ಕೊಡ್ತಾನೆ ಹೋಗ್ಬೇಕಾಗತ್ತೆ.
ಹೌದು ಸರ್.
ಈಗ ಬುಡಕಟ್ಟು ಇದರೊಳಗೆ ಒಂದು ಲಂಬಾಣಿ ಸಮುದಾಯ ಒಂದಾಯಿತು. ಇನ್ನು ಬೇರೆ ಬೇರೆ ಯಾವ್ಯಾವ ಸಮುದಾಯಗಳ ಬಗ್ಗೆ ಅಧ್ಯಯನಗಳನ್ನು ಮಾಡಬಹುದು ಅಂತೀರಾ?
ಸರ್, ನಮ್ಮ ಕರ್ನಾಟಕದಲ್ಲಿ ಐವತ್ತೊಂದು ಬುಡಕಟ್ಟುಗಳಿವೆ.
ಹ್ಮ್, ಹ್ಮ್.
ಅದರಲ್ಲಿ ಈಗ ನಮ್ಮ ಬನ್ನೇರುಘಟ್ಟ ಅರಣ್ಯ ಪ್ರದೇಶದಲ್ಲೇ ಇದೆ ಇರುಳಿಗ ಅಂತ ಒಂದು ಸಮುದಾಯ ಇದೆ.
ಹ್ಮ್, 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 ಹ್ಮ್. ಹಾ.
ಆ ಇರುಳಿಗ ಸಮುದಾಯ ಇಲಿಯ ಬೇಟೆಯನ್ನು ಆಡ್ತಾ, ಮತ್ತು ಉಡ ಬೇಟೆ ಆಡ್ತಾ, ಮತ್ತು ಕಾಡಿನ ಉತ್ಪನ್ನಗಳನ್ನು ಸಂಗ್ರಹ ಮಾಡ್ತಾ, ಮತ್ತು ಕಾಡಲ್ಲಿ ಸಿಗುವಂತಹ ಜೇನು ಮತ್ತು ಅಲ್ಲಿನ ಉತ್ಪನ್ನಗಳು, ಆ ನಾರು ಬೇರುಗಳನ್ನು, ಹಣ್ಣು ಹಂಪಲುಗಳನ್ನು ಸಂಗ್ರಹ ಮಾಡ್ತಾ ಜೀವನ ನಡೆಸ್ತಿದ್ದರು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಆದರೆ ಇವತ್ತು ಬೇಟೆ ನಿಷಿದ್ಧ ಆಗಿದೆ, ಬೇಟೆ ಆಡುವಂಗಿಲ್ಲ.
ಹೌದು, ಹೌದು. ಆಡೋಂಗಿಲ್ಲ. ಹ್ಮ್, ಹ್ಮ್.
ಇರುಳಿಗರ ಕಲ್ ಸೇವೆ ಅಂತ ಹೇಳಿ, ಆ ಇರುಳಿಗರ ಕಲ್ ಸೇವೆಯಲ್ಲಿ ಮೂಲಕ ಏನಂತಂದರೆ, ತೀರ್ಕೊಂಡಾಗ, ಅಂದರೆ ದೇಹ ಸತ್ತಾಗ ಭೂಮಿಯಲ್ಲಿ ಹೂತಾಕಬಾರ್ದು, ಕ್ರಿಮಿಕೀಟಗಳು ನಮ್ಮ ದೇಹವನ್ನು ತಿನ್ನಬೇಕು ಅನ್ನುವಂಥದ್ದು ಅವರ ಸಂಪ್ರದಾಯ.
ಹ್ಮ್, ಹ್ಮ್, ಹ್ಮ್. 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 ಹ್ಮ್, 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 ಹ್ಮ್.
ಕಲ್ಲಿನ ಪೊಟರೆ ಒಳಗಡೆ ಇಟ್ಟು ದೇಹವನ್ನು ಬರುವಂಥದ್ದು ಇದು ಕಲ್ ಸೇವೆ.
ಓಹ್!
ಅವ್ರು ಹೇಳ್ತಾರೆ, ಇದೆಲ್ಲ ನಾವು ಎಷ್ಟೋ ಪ್ರಾಣಿ ಪಕ್ಷಿಗಳನ್ನೆಲ್ಲ ತಿಂದಿದ್ದೀವಿ, ನಮ್ಮನ್ನು ಅವು ತಿನ್ಬೇಕಲ್ವಾ, ನಾವು ಸತ್ತ ಮೇಲೆ ದೇಹ ಹೋಯ್ತು,
ಆ. <chuckles> ಆ. ಮಣ್ಣಲ್ಲಿ ಮಣ್ಣಾಗೋದ್ ಬದಲು ಒಂದು ಪ್ರಾಣಿಗೆ ಆಹಾರ ಆಗ್ಬೇಕು.
ದೇಹವೂ ಉಪಯೋಗ ಆಗಬೇಕು ಅನ್ನುವಂಥದ್ದು.
ಹ್ಮ್. ಈ ಮಾಹಿತಿ ಯುಗದಲ್ಲಿ ಜನರಿಗೆ ಮಾಹಿತಿ ತಲುಪಿಸೋದೇ ಬಹಳ ಮುಖ್ಯ ಕೆಲಸ ಆಗತ್ತೆ. ಈಗ ಬಹುಜನ ಹಿತಾಯ ಅಂತಂದಾಗ ಕಲಾತ್ಮಕವಾಗಿ ಸ್ವಲ್ಪ ವಿಭಿನ್ನವಾಗಿ ತಲುಪಿಸ್ಬೇಕಾಗತ್ತೆ. ಈಗ ತಾವು ಆರಂಭದಲ್ಲಿ ಹಾಡಾಡಿದ್ರಿ, ಹೇಗೆ ಆಕರ್ಷಣೆ ಮಾಡಬೇಕು ಅಂತಂತೀರಾ?
ಹೌದು ಸರ್. ನಾವು ಯಾವುದೇ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಹೋದ ತಕ್ಷಣ ಯಾವುದೋ ಒಂದು ತ್ರಿಪದಿಯನ್ನು ಹಾಡುವಂಥದ್ದು, ಅಥವಾ ಯಾವುದೋ ಒಂದು ಕವನವನ್ನು ವಾಚನೆ ಮಾಡುವಂಥದ್ದು, ಅಥವಾ ಒಂದು ಒಳ್ಳೆ ಸಂದೇಶದ ಟ್ಯಾಗ್ ಲೈನ್ ಕೊಡುವಂಥದ್ದು, ಇದೆಲ್ಲ ಆಕಾಶವಾಣಿಯಲ್ಲಿ ನಡೀತಾ ಇತ್ತು.
ಹ್ಮ್, ಹ್ಮ್. ಹ್ಮ್.
ಹೇಗೆ ಅಂತಂದರೆ, ಈಗ ಕವಿಗಳ ಸಂದರ್ಶನ ಆಗ್ತಾಯಿತ್ತು.
ಹ್ಮ್.
ಕುವೆಂಪು ಮಾತಾಡಿದ್ದಾರೆ, ಬೇಂದ್ರೆ ಮಾತಾಡಿದ್ದಾರೆ, ಮತ್ತು ನಮ್ಮ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಮಾತಾಡಿದ್ದಾರೆ, ಮತ್ತು ಎಲ್ಲ ವಿದ್ವಾಂಸರುಗಳೆಲ್ಲ ಆಕಾಶವಾಣಿಯಲ್ಲಿ ಕೂತು ಮಾತಾಡಿದ್ದಾರೆ.
ಹ್ಮ್.
ನಾವು ಜನಸಾಮಾನ್ಯರು ಅವರ ನೇರವಾಗಿ ನೋಡೋಕ್ಕಾಗಲಿಲ್ಲ ನೋಡೋಕ್ಕಾಗಲಿಲ್ಲ ಮತ್ತು ಕೇಳೋಕ್ಕಾಗಲಿಲ್ಲ ಅವರ ವಿಚಾರಧಾರೆಗಳನ್ನು.
ಹ್ಮ್. ಹ್ಮ್, ಹ್ಮ್. ಹ್ಮ್.
akashavani ಮೂಲಕವಾಗಿ ಕೇಳ್ತಾ ಇದ್ದೋ, ಎಷ್ಟು ಚಂದವಾಗಿ ಮಾತಾಡ್ತಾರೆ, ಎಷ್ಟು ಚಂದ ಕವಿತೆಗಳನ್ನು ಬರೆದಿದ್ದಾರೆ, ಅವ್ರು ಬರೆದಿರುವಂಥ ಕವಿತೆಗಳು ಚಲನಚಿತ್ರ ಗೀತೆಗಳಲ್ಲಿ ಹೇಗೆ ಬಂದಿದೆ, ಇದನ್ನೆಲ್ಲ ಕೇಳೋದಿಕ್ಕೆ ಮತ್ತು ಇವನ್ನೆಲ್ಲ ಜ್ಞಾನಕ್ಕೆ ಎಷ್ಟು ಸಹಾಯ ಮಾಡಿದೆ ಅನ್ನೋಂಥದ್ದು ಆಕಾಶವಾಣಿನೇ ನಮ್ಗೆ ಹೇಳುವಂಥದ್ದು.
ಹ್ಮ್. ಹ್ಮ್. <chuckles> ಭಾಳ ಒಳ್ಳೆ ಇದರ ಮಹತ್ವವನ್ನು ಚೆನ್ನಾಗಿ ಹೇಳಿದಿರಿ ನೀವು. ಅಂದರೆ ಮನದಟ್ಟು ಮಾಡುವಂಥ ಒಂದು ಕಲೆಗಾರಿಕೆ ಅದು ಬೇಕಾಗತ್ತೆ.
ಹೌದು.
ಅದನ್ನು ಮಾಧ್ಯಮ ಇದನ್ನು ನಾವು ಬಳಸ್ಕೋಬೇಕು ಅಂತ ಅನ್ನೋದು.
ಹೌದು
ಈಗ ತಾವು ಜಾನಪದ ಈ ವಿಭಾಗದಲ್ಲಿ ಒಬ್ಬ ಆಡಿಷನ್ ಆರ್ಟಿಸ್ಟು, ಕಲಾವಿದರು ತಾವು.
ಸರ್. ಹೌದು ಸರ್. ಹೌದು
ಏನು ಹಾಡ್ತಿದ್ರಿ ಇಲ್ಲಿ ಬಂದಾಗ?
ಸರ್. ನಾನು ವಿಶೇಷವಾಗಿ ಇಲ್ಲಿ ನಾನು ಕಳೆದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಡಿಷನ್ ಆದಾಗ ಧ್ವನಿ ಚೆನ್ನಾಗಿದೆ ಅಂತ ಹೇಳಿ ನಮಗೆ ಆಡಿಷನಲ್ಲಿ ಆಯ್ಕೆ ಆಯಿತು.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹಾಂ, ಹಾಂ.
ಆಯ್ಕೆ ಆದಾಗ ಮಾಮೂಲಿ ಜನಪದ ಸಂಗೀತದ ಬಿಡಿಗೀತೆಗಳನ್ನೆಲ್ಲ ಹಾಡ್ತಾ ಇದ್ದೋ.
ಹಾಡ್ತಿದ್ರಿ. ಹಾಂ.
ಇದಕ್ಕೆ ತುಂಬ ಜನ ಹಾಡೋರಿದ್ದಾರಪ್ಪ, ನೀವು ವಿಶೇಷವಾದ ಹಾಡುಗಳನ್ನು ಹಾಡಿ, ಬುಡಕಟ್ಟು ಗೀತೆಗಳನ್ನೇ ಹಾಡಿದ್ರೆ ನಿಮ್ಗೆ ಅವಕಾಶ ಜಾಸ್ತಿ ಸಿಗ್ತದೆ ಅಂತ ಹೇಳಿ ಆವಾಗ ಜಾನಪದ ವಿಭಾಗದಲ್ಲಿ ಇವರು ಬಸವರಾಜು ಅಂತ ಇದ್ದರು.
<laughs> ಹಾಂ. ಹಾಂ, ಹಾಂ. ಹ್ಮ್.
ಅವ್ರು ಹೇಳಿದಾಗ ನಾನು ಹೆಂಗೂ ಆವಾಗ ಸಂಶೋಧನೆಗೂ ಹೊರಟಿದ್ದೆ.
ಹ್ಮ್. ಹ್ಮ್, ಹ್ಮ್.
ಸಂಶೋಧನೆಯೂ ಮಾಡ್ತಾ ಮಾಡ್ತಾನೇ ಅವರ ಗೀತೆಗಳನ್ನು ಹಾಡುಗಳನ್ನೆಲ್ಲ ಸಂಗ್ರಹ ಮಾಡ್ಕೊಂಡು ಬಂದೆ. ಅದರ ಪರಿಣಾಮ ಏನಾಯಿತು ನನಗೆ ಅಂತಂದರೆ, ಸೋಲಿಗರು, ಬೆಟ್ಟಕುರುಬರು, ಎರವರು ಮತ್ತು ಇರುಳಿಗರು ಅವರ ಸಮುದಾಯದ ಹಾಡುಗಳೆಲ್ಲ ಪರಿಚಯ ಆಯಿತು. ಆ ಪರಿಚಯ ಆದದನ್ನೇ ನಮ್ಮ ತಂಡದವರೇ ನಾವೇ ಸಂಗ್ರಹ ಮಾಡಿಕೊಂಡು ನಾನು ಅವ್ರನ್ನೆಲ್ಲ ಕೂರಿಸ್ಕೊಂಡು ಕಲಿಸಿ ಆ ಹಾಡುಗಳನ್ನೇ ಹಾಡೋದಕ್ಕೆ ಪ್ರಾರಂಭ ಮಾಡ್ದೋ.
ಹಾಂ, ಹಾಂ, ಹಾಂ. ಹ್ಮ್.
ಕೊನೆಗೆ ಸರಿಸುಮಾರು ಹನ್ನೆರಡು ಬಾರಿ ಆಕಾಶವಾಣಿಯಲ್ಲಿ ಬಂದು ಹಾಡ್ದು.
ವಾಹ್ ವಾಹ್! ನೋಡಿ, ಇದು ನಿಜವಾದ ಕೆಲಸ ಆಗ್ಬೇಕಾಗಿರೋದು.
ಮೂವತ್ತು. ಹೌದು ಸರ್,
ಇವತ್ತು ನಾವು ಕೇಳ್ತೀವಿ, ಸಂಭ್ರಮಿಸ್ತೀವಿ, ಆದ್ರೆ ಅದನ್ನ ಮುಂದಿನ ಜನಾಂಗಕ್ಕೆ ತಗೊಂಡು ಹೋಗ್ಬೇಕಂದಾಗ ಅಥವಾ ಅದು ನಮ್ಮದನ್ನಾಗಿ ಮಾಡ್ಕೋಬೇಕಂದಾಗ ಅದನ್ನು ಕಲೀಲಿಕ್ಕೆ ನಾವು ಬಯಸಲ್ಲ.
ಹೌದು
ಸಾಮಾನ್ಯವಾಗಿ ಎಲ್ಲರೂ ಅದೇ ಅಲ್ಲ, ಎಂಜಾಯ್ ಮಾಡಬೇಕು ಅಂತ. ಈಗ ಅದನ್ನ ಮುಂದೆ ಪೀಳಿಗೆಗೆ ತಲುಪಿಸ್ಬೇಕಂತಂದಾಗ ಈ ಕೆಲಸಗಳಾಗಬೇಕು.
ಹೌದು ಸರ್.
ಅದನ್ನು ಕಲಿಯೋದು, ಬರ್ಕೊಂಡು ಅದನ್ನ ಸಂಗ್ರಹ ಮಾಡ್ತಾರೆ. ತಾವು ನೋಡಿ, ರಾಯಚೂರು ಆಕಾಶವಾಣಿಗೆಲ್ಲ ಹೋದಾಗ ಲಂಬಾಣಿ ಹಾಡುಗಳನ್ನೆಲ್ಲ ಸಂಗ್ರಹ ಮಾಡಿದ್ದನ್ನು ಅದು ಅನುವಾದ ಮಾಡಿದ್ರಿ. ಅಂದ್ರೆ ತರ್ಜುಮೆ ಮಾಡಿದಾಗ ಇದರಲ್ಲಿ ಏನಿದೆ ಅಂತ ಅನ್ನೋದು ಅಂಶ ಹೊರಗೆ ಬರುತ್ತೆ.
ಇನ್ ಇನ್ನೂ ವಿಶೇಷ ಏನು ಅಂತಂದರೆ, ನಾನು ಯಾವಾಗ ಇಲ್ಲಿ ಹನ್ನೆರಡು ಕಾರ್ಯಕ್ರಮಗಳನ್ನು ಕೊಟ್ಟನೋ ಅದಾದಮೇಲೆ ಸಂಸ್ಕಾರ ಗೀತ್ ಪ್ರಾಜೆಕ್ಟಲ್ಲಿ ಇಡೀ ಕರ್ನಾಟಕದ ಎಲ್ಲ ಬುಡಕಟ್ಟು ಗೀತೆಗಳನ್ನು ಮೌಲ್ಯಮಾಪನ ಮಾಡೋದಕ್ಕೆ ಸಂಸ್ಕಾರ ಗೀತ್ ಪ್ರಾಜೆಕ್ಟ್ನಲ್ಲಿ ನಾನು ಒಬ್ಬ ವ್ಯಕ್ತಿಯಾದೆ.
ಹ್ಮ್, ಹ್ಮ್. ಹ್ಮ್, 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 ಹ್ಮ್. ಹ್ಮ್. Dr. Ravi U M ಅವರು ಒಬ್ಬ ಸಂಪನ್ಮೂಲ ವ್ಯಕ್ತಿ, ಅವರಿಗೆ ಸಂಪರ್ಕ ಮಾಡಿಬಿಡ್ತಾರೆ ಎಲ್ಲರೂ ಅಲ್ವಾ?
ಹೌದು, ಸಿದ್ದಿ ಹಾಡುಗಳು, ಜೇನು ಕುರುಬರ ಹಾಡುಗಳು, ಸೋಲಿಗರ ಹಾಡುಗಳು, ಮೈಸೂರು akashavani, ನಮ್ಮ ಧಾರವಾಡ akashavani, ಕಾರವಾರ akashavani ಸಿದ್ದಿ ಹಾಡುಗಳು, ಅವನ್ನೆಲ್ಲ ಮೌಲ್ಯಮಾಪನ ಮಾಡೋದಕ್ಕೆ ಆ ಟೀಮಲ್ಲಿ ನಾನು ಒಬ್ಬ ಸೇರಿಕೊಂಡು ಡಾಕ್ಟರ್ ಸಂಧ್ಯಾ ರೆಡ್ಡಿ ಅವರು ಮತ್ತು ನಾನು ಒಂದು ಟೀಮಲ್ಲಿ ಸುಮಾರು ಒಂದು ಒಂಬತ್ತು ದಿನ ಕೆಲಸ ಮಾಡಿದ್ದೀವಿ ಸರ್.
ಹಾಂ, ಹಾಂ. ಕಾರವಾರ ಆಕಾಶವಾಣಿಯಲ್ಲಿ ಸಿದ್ದಿ ಹಾಡುಗಳು. ಹ್ಮ್, ಹ್ಮ್. ಹಾಂ. ಇದ್ರಾ? ಮಾಡಿದಿರ.
akashavani ಅವಕಾಶಕ್ಕಾಗಿ ನಮ್ಮ ಜನಪದ ಮತ್ತು ಬುಡಕಟ್ಟಿನ ಸಂಬಂಧಗಳನ್ನು ನಮಗೆ ಬಿಗಿಗೊಳಿಸ್ತಾ ಹೋಗ್ತದೆ
ಸರ್, ತಾವು ಕ್ಯೂರೇಟರ್. ಈ ಈ ಒಂದು ಜಾನಪದ ಕ್ಷೇತ್ರದಲ್ಲಿ ಈ ಒಂದು ಹುದ್ದೆಯ ಮಹತ್ವ ಎಷ್ಟಿದೆ?
ಸರ್. ಈಗ ಕ್ಯೂರೇಟರ್ ಅಂತಂದರೆ ವಸ್ತು ಸಂಗ್ರಹಾಲಯದ ಮುಖ್ಯಸ್ಥ.
ಹ್ಮ್, ಹ್ಮ್.
ನಾವೆಲ್ಲ ಇತಿಹಾಸದಲ್ಲಿ ಪಾಠ ಮಾಡುವಾಗ ಬರೀ ಪುಸ್ತಕದಲ್ಲಿರುವಂಥ ವಿಚಾರಗಳನ್ನು, ಅಶೋಕ ಬಂದ, ಅವನ ಶಾಸನ, ಅವನ ಪುಸ್ತಕಗಳು ಅಥವಾ ರಾಜರ ಏನೋ ದಾಖಲೆಗಳನ್ನ ಹೇಳ್ತಾ ಹೋಗ್ತೀವಿ.
ಹ್ಮ್, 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 ಹ್ಮ್. ಹ್ಮ್, ಹ್ಮ್, ಹ್ಮ್.
ಆದರೆ ವಸ್ತು ಸಂಗ್ರಹಾಲಯದಲ್ಲಿ ನೇರವಾಗಿ ಶಾಸನ ನೋಡ್ತೀವಿ, ನೇರವಾಗಿ ಆವತ್ತಿನ ಏನು ವಾಲ್ಮೀಕಿ ರಾಮಾಯಣ ಬರೆದಿರೋ ಪುಸ್ತಕ ನೋಡ್ತೀವಿ, ಕುವೆಂಪು ಅವರ ಬರಹದ ಪುಸ್ತಕ ನೋಡ್ತೀವಿ, ಎಚ್ ಎಲ್ ನಾಗೇಗೌಡರ ಬರಹವನ್ನು ನೋಡ್ತೀವಿ, ಎಲ್ಲ ನೋಡ್ತೀವಿ.
ಹ್ಮ್. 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 ಹಾಂ, ಹಾಂ.
ಜೊತೆಗೆ ಇನ್ನೂರು ಇನ್ನೂರೈವತ್ತು ವರ್ಷಗಳ ಹಿಂದೆ ಅಥವಾ ಒಂದು ಐನೂರು ಸಾವಿರ ವರ್ಷಗಳ ಹಿಂದೆ ನಾವು ಜನಸಾಮಾನ್ಯರು ಏನೆಲ್ಲ ಬಳಸ್ತಾ ಇದ್ದ ವಸ್ತುಗಳು ನೇರವಾಗಿ ನಮ್ಮ ಜೊತೆಲಿ ಮಾತಾಡ್ತಾವವು.
ಹ್ಮ್. ಹ್ಮ್, ಹ್ಮ್.
ವಸ್ತು ಸಂಗ್ರಹಾಲಯ.
akashvani ಗೆ ತಾವು ಬರ್ತೀರಾ, ಭಾಷಣ ಮಾಡ್ತೀರಿ, ಅನೇಕ ಉಪನ್ಯಾಸಗಳು ನೀಡ್ತೀರಾ, ಹಾಡನ್ನು ಹಾಡ್ತೀರಾ, ಏನು ಇಲ್ಲಿ ಒಂದು ನಾಟಕ ಮಾಡ್ತೀರಿ, ಎಲ್ಲವನ್ನೂ ಇಲ್ಲಿ ಕೂಡ ಮಾಡೋಕ್ಕೆ ಅವಕಾಶ ಇದೆ.
ಹೌದು ಹೌದು,
akashavani ಬಂದಾಗ akashavani ಅನೇಕ ವೇದಿಕೆಗಳ ಒಂದು ಕಟ್ಟಡ.
ಕಟ್ಟಡ,
ಎಲ್ಲ ಕ್ಷೇತ್ರದಲ್ಲಿ ಇದ್ದವರಿಗೆ ಆಯಾ ಕ್ಷೇತ್ರದ ಅನುಗುಣವಾಗಿ ಆಯಾ ಸ್ಟುಡಿಯೋಗಳಿಗೆ ಕರ್ಕೊಂಡು ಹೋಗಿ ನಾವು ಅವ್ರ ಜೊತೆಗಿನ ಒಂದು ಕಲೆಯನ್ನು ಬಿಂಬಿಸಲಿಕ್ಕೆ ಒಂದು ವೇದಿಕೆ ಅಲ್ಲಿ ಕಲ್ಪಿಸ್ಕೊಡ್ತೀವಿ.
ಅವಕಾಶ. ಹೌದು ಸರ್.
ಈಗ ಯುವಕರಲ್ಲಿ ಈಗ ನಾವು ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀವಿ. ಆ್ಯಕ್ಚುಲಿ ಅವರಿಗೆ ಯಾವುದೇ ತಾತ್ಸಾರ ಅಂತಿಲ್ಲ, ಕಲಿಬೇಕು ಅನ್ನೋ ಕುತೂಹಲ ಇದೆ, ತುಂಬ ಆಸಕ್ತಿ ಇದೆ.
ಇದೆ.
ಒಂಚೂರು ಮಾರ್ಗದರ್ಶನ ಮಾಡೋರು ಸ್ವಲ್ಪ ಕೊರತೆ. ನೋಡಪ್ಪ, akashavaniಯಲ್ಲಿ ಹೀಗಿದೆ, ಇದನ್ನು ನೀನು ಬಳಸು ಅಂಥೇಳಿ ಒಂದು radio ಬಾಕ್ಸನ್ನು ಹಿಡಿದು ಹಿಂಗೆ ತೋರಿಸ್ಬೇಕು. ಮೊಬೈಲಲ್ಲಿ ಅಂತ ಏನಾಗುತ್ತಾ, ಎರಡು ನಿಮಿಷ ನೋಡ್ಬಿಟ್ಟು ಮತ್ತೆ ಇನ್ನು ಯಾವುದೋ ರೀಲ್ಸ್ ಬರುತ್ತೆ, ಬಿಟ್ಬಿಡ್ತಾರೆ.
ಇದು ಮೊಬೈಲ್ ಏನಾಯಿತು, ಬಹು ಮಾಧ್ಯಮ ಆಗೋಯ್ತು.
ಹ್ಮ್ ಹ್ಮ್
ಹಿಂದೆ ಏನಾಗಿತ್ತು, akashavani ಮತ್ತು ಚಂದನ ವಾಹಿನಿ ಎರಡೇ ವಾಹಿನಿಗಳಿದ್ದಿದ್ದು.
ಹೌದು ಹೌದು
ಒಂದು ನೋಡೋದು, ಒಂದು ಕೇಳೋದು, ಎರಡೇ ಇತ್ತು.
ಹೌದು.
ಇವತ್ತು ಸಾವಿರಾರು ಮಾಧ್ಯಮಗಳು ಬಂತು, ಜೊತೆಗೆ ಯೂಟ್ಯೂಬ್ಗಳು ಬಂದ್ಬಿಡ್ತು.
ಹ್ಮ್
ತನ್ನ ಗೆಳೆಯರು ಇಡೀ ದೇಶ, ಇಡೀ ಪ್ರಪಂಚವನ್ನು ಅಲ್ಲೇ ಕೂತು ನೋಡಿ ತಮ್ಮ ರೀಲ್ಸ್ಗಳನ್ನು ಹಾಕಿ ಸಂತೋಷ ಪಡುವಂಥ ಕಾಲ ಇದಾಗಿದೆ. ನಮ್ಮ akashavaniಯ ಬೇರೆ ಬೇರೆ ವಾಹಿನಿಗಳಿವೆಯಲ್ಲ, ಆ ವಾಹಿನಿಗಳನ್ನು ಡೌನ್ಲೋಡ್ ಮಾಡ್ಕೋಬೋದು ನಾವು.
ಹ್ಮ್
akashavaniಯನ್ನು
ಯೂಟ್ಯೂಬ್ನಲ್ಲಿ ನಾವು ನೋಡ್ಬೋದು, ಕೇಳಬಹುದು.
ನೋಡ್ಬೋದು, ಕೇಳ್ಬೋದು. ಅದನ್ನು ಡೌನ್ಲೋಡ್ ಮಾಡಿಕೊಂಡು ನಮ್ಮ ಗೆಳೆಯರು ಯಾರಾದರೂ ಮಾತಾಡಿದಾರಾ, ಇವತ್ತು ಏನು ಒಳ್ಳೆ ಚಿಂತನ ಏನಿದೆ, ಇವತ್ತು ಕೃಷಿ ವಿಚಾರ ಏನಿದೆ, ಮಳೆ ಜ್ಞಾನ ಏನಿದೆ, ಅಥವಾ ಕವಿಗಳ ಏನು ವಿಚಾರ ಇದೆ, ಜನಪದ ಸಂಗೀತ ಏನಿದೆ, ಈ ಥರ ಏನೇ ಕೇಳಿದ್ರೂ ಬರ್ತಾ ಇರ್ತವೆ.
ಹ್ಮ್ ಹ್ಮ್ ಹ್ಮ್
ಇಡೀ ದಿನ ಕೇಳಿದ್ರೆ, ನೋಡಿದ್ರೆ ಡೌನ್ಲೋಡ್ ಮಾಡ್ಕೋಬೇಕು ಮೊದಲು.
ಈಗ ನಮ್ಮ ಕೇಳುಗರು ಒಂದಿಷ್ಟು ಒಂದು ಹಾಡು ಹಾಡ್ಬೋದಲ್ಲ ರವಿ ಅವರು ಅಂತಂತೇಳಿ ಅನ್ಕೊಳ್ತಾ ಇರ್ಬೋದು ಬಹುಶಃ ಅವರು. ಒಂದು ಒಂದು ಹಾಡು ಯಾವುದಾದ್ರು.
ಹೌದು ಸರ್. ಇಲ್ಲಿ ನಮಗೆ ಬುಡಕಟ್ಟು ಜನ ಎಲ್ಲ ಕಾಲಕ್ಕೂ ಎಲ್ಲ ಸಮಾಜಕ್ಕೂ ಮತ್ತು ಅಲ್ಲಿನ ಕಾಡು, ಮರ, ಗಿಡ, ಪ್ರಾಣಿ, ಪಕ್ಷಿ ಅವುಗಳನ್ನೇ ಕುರಿತು ಹಾಡ್ತಾ ಹೋಗ್ತಾರೆ.
ಹ್ಮ್ ಹ್ಮ್
ಅಲ್ಲಿ ಹಾಡುವಾಗ ಎಷ್ಟು ಚಂದವಾಗಿ ಅವರು ಮಕ್ಕಳನ್ನು ತೂಗ್ಸೋ ತೊಟ್ಲಿಲ್ಲ ಪಾಪ ಕಾಡು ಜನಗಳಿಗೆ, ಅಲ್ಲೇ ಮಲಗಿಸ್ಬೇಕು, ತನ್ನ ತೊಡೆ ಮೇಲೆ ಆಟ ಆಡ್ತಾ ಕೂರಿಸ್ಬೇಕು.
ಹ್ಮ್ ಹ್ಮ್ ಹೌದು ಹೌದು.
ಆಗ ಜೇನು ಕುರುಬರು ಎಷ್ಟು ಚಂದಾಗಿ ಹಾಡ್ತಾರೆ, ಮಕ್ಕಳನ್ನ ಮಲಗಿಸ್ತಾರೆ ಅಂತ ಅಂದರೆ, ದೂರಿ ದೂರಿ ನಂಗ ದೂರಾಳ ದೊಡ್ಡವರು, ದೂರಿ ದೂರಿ ನನಗೆ ದೂರಾಳ ದೊಡ್ಡವರು, ನಂಗ ಹಾಡಿಲಿ ಇರೋದು ದೂರಿ ದೂರಿ, ನಂಗ ಕಾಡುಲೇ ಇರೋದು ದೂರಿ ದೂರಿ, ನಂಗ ಜೇನಂತ ಒಕ್ಕಾಲು ದೂರಿ ದೂರಿ, ನಂಗ ಜೇನಂತ ಒಕ್ಕಾಲು ದೂರಿ ದೂರಿ, ನಂಗ ಕಾಣದು ಸಣ್ಣವರು ದೂರಿ ದೂರಿ, ನಂದ ದೂರ್ಯಾಳ ದೊಡ್ಡವರು ದೂರಿ ದೂರಿ, ನಂಗ ದೂರಿ ಕಳ ಮಕ್ಕಳು ದೂರಿ ದೂರಿ, ನಂಗ ಕಾಡೋಳೆ ಮಕ್ಕಳು ದೂರಿ ದೂರಿ, ದೂರಿ ದೂರಿ ನನ್ನ ದೂರೋಳ ದೊಡ್ಡವರು ದೂರಿ ದೂರಿ, ನನ್ನ ಜೇನಂತ ಒಕ್ಕಾಲು ದೂರಿ ದೂರಿ.
ಹ್ಮ್ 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 ಹಾ ದೂರಿ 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 ವಾಹ. ಆ ಹಾ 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 ನೋಡಿ.
ಜೇನಂತ ಒಕ್ಕಾಲು, ಆನೆ ಜೊತೆ ಲೈಲಾಟ, ಕರಡಿ ಜೊತೆಲಿ ಕುಣಿದಾಟ, ಜಿಂಕೆ ಜೊತೆಲಿ ಓಡಾಟ, ಎಷ್ಟು ಚೆನ್ನಾಗಿ ಆಡ್ತಾರೆ ನೋಡಿ, ಪ್ರಾಣಿಗಳ ಜೊತೆಲೇ ಆಟ ಆಡ್ತಾರೆ ಅವ್ರು.
ಹ್ಮ್ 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 <laughs> ವಾ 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 ವಾ. <laughs> ನೋಡಿ ನೋಡಿ ನೋಡಿ, ಹೀಗೆ ಆ ಒಂದು ನಾದ, ನೀವು ಯಾವುದೇ ಒಂದು ಸಲಕರಣೆಗಳು ಬೇಕಂತಿಲ್ಲ, ಆ ಹಾಡಲ್ಲೇ ಕೂಡ ಜಾನಪದೀಯರು ಅದೇ ನೋಡಿ, ಅದನ್ನು ಅವರು ಆರಾಮಾಗಿ ಹಾಡಿ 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 ಅದರಲ್ಲೇ ಸಂಗೀತವನ್ನು ಅವರು ಹುಟ್ಟಿಸ್ತಾರೆ.
ಹೌದು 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 ಹೌದು, ಅವರೇ ನುಡಿಸ್ಕೋತಾರೆ.
ಹ್ಮ್ ಹಾಂ ಹಾಂ ಟಕ್ಕ ಟಕ್ಕ.
ಕಲ್ಲು ಕಲ್ ಮೇಲೆ ಕೂತಿರ್ತಾರೆ, ಕಲ್ಲಿಗೆ ಬಡಿತಾರೆ.
ಹಾಂ
ಕಲ್ಲೇ ನೃತ್ಯದ ಒಂದು ವಾದ್ಯ ಮಾಡ್ಕೊಳ್ತಾರೆ.
ಈಗ ಬಂಜಾರರು ಅವರ ಸಂಗೀತದ ಪರಿಕರಗಳು ಕೋಲು ಮತ್ತು ಊಟ ಮಾಡೋ ತಟ್ಟೆ, ಹಾಂ ಹ್ಞೂ ಅದರಲ್ಲೇ ಇರುತ್ತೆ
ಹೌದು, ಏನಿಲ್ಲ, ಕೋಲು, ಕೈ, ಚಪ್ಪಾಳೆ, ತಟ್ಟೆ, ಚಪ್ಪಾಳೆ ಅಷ್ಟೆ. ಹೌದು, ಕೈಗೆ ಹಾಕೋ ಉಂಗುರದ ಒಂದು ಪೀಸ್.
ಉಂಗುರು. ಈ ಪ್ರಕಾರವಾಗಿ ನಾವು akashavani ಮೂಲಕವಾಗಿ ಸಮುದಾಯಗಳ ಒಂದು ಪರಿಚಯ, ಅವರ ಸಂಸ್ಕೃತಿ ಪರಿಚಯ, ಇದೀಗ ನಾವು ಹೇಳ್ತಿದ್ದಂಗೆ ಅವ್ರು ಯಾವ ರೀತಿಯಾದಂತಹ ಪರಿಕರಗಳನ್ನು ಬಳಸ್ತಾರೆ, ಅವರು ವೇಷಭೂಷಣಕ್ಕಾಗಿರ್ಬೋದು, ಸಂಗೀತಕ್ಕಾಗಿರ್ಬೋದು, ಬದುಕಿಗಾಗಿರ್ಬೋದು. ಸಾಮಾನ್ಯ ಈಗ ಕೃಷಿ ಕ್ಷೇತ್ರದಲ್ಲಿದ್ದವರೆಲ್ಲ ಒಂದೇ ರೀತಿಯ ಸಲಕರಣೆಗಳನ್ನು ಬಳಸ್ತಿರ್ತಾರೆ ಎಲ್ಲ ಕಡೆನೂ ಕೂಡ. ಕೃಷಿ ಅಂತ ಅನ್ನೋದು ದೇಶದ ತುಂಬ ಎಲ್ಲ ಒಂದೇ ರೀತಿಯಲ್ಲಿ ಇರುತ್ತೆ.
ಹೌದು ಸರ್,
ಉಳುಮೆಗಾಗಿ ಬಳಸುವಂಥ ಕೂರಿಗೆ, ನೆಲ, ನೇಗಿಲು ಆಗಿರ್ಬೋದು, ಕುಂಟೆ ಆಗಿರ್ಬೋದು, ಎಲ್ಲವೂ ಇರುತ್ತೆ.
ಹೌದು
ಎಷ್ಟೇ ಆಧುನೀಕರಣ ಆದರೂ ಕೂಡ ಮೂಲ ಕೃಷಿಯ ಕೆಲವು ಕಸುಬುಗಳಲ್ಲಿ ಇದ್ದಂತಹ ಮೂಲ ಪರಿಕರಗಳನ್ನು ಬಳಸಬೇಕು. ಈ ಕ್ಷೇತ್ರದಲ್ಲಿ ಜಾನಪದ ಕಲಾವಿದರಾಗಿ ಜ ಹಾಡುಗಳ ಮೂಲಕವಾಗಿ ಅವ್ರನ್ನ ಹೇಗೆ ಸೆಳೀಬಹುದು, ಹಾಗೇನಾದರೂ ಸಾಧ್ಯತೆಗಳಿವೆಯಾ? ಅಂದರೆ ಹೊಸದನ್ನು ಜಾನಪದವನ್ನು ಬದಲಾವಣೆ ಮಾಡೋದು, ಅಂದರೆ ಕಾಲಮಾನ ತಕ್ಕಂಗೆ ಜಾನಪದವನ್ನು ಈಗ ಆಧುನಿಕ ಗೀತೆಗಳೆಲ್ಲ ಇದಾವಲ್ಲ, ಇವತ್ತು ಜಾಗೃತಿ ಗೀತೆಗಳು ಅಂದ್ರೆ ಹಾಗೆ ಇರ್ತಾವಲ್ಲ.
ಹೌದು ಹೌದು ಸರ್, ಹೌದು.
ಆದರೆ ಆಯಾ ಉದಾಹರಣೆ ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಏನೋ ಒಂದು ಹಾಡು ಬರೀಬೇಕಂದಾಗ ಅಲ್ಲಿ ಆ ಒಂದು ಸಮಸ್ಯೆ ತಕ್ಕಂಗೆ ಜಾಗೃತಿ ಮೂಡಿಸುವಂಥ ಅಂಶಗಳನ್ನು ಸೇರಿಸಿ ಮಾಡ್ತಾರೆ.
ಈಗ ಹೌದು,
ಹೀಗೆ ನೀವು ಜಾಗೃತಿ ಕೆಲವು ಗೀತೆಗಳನ್ನೇನಾದರೂ ಬರೀಲಿಕ್ಕೆ ಪ್ರಯತ್ನ ಮಾಡಿದ್ದೀರಾ?
ಜಾಗೃತಿ ಗೀತೆಗಳು ಆ ಥರದ್ದೇನು ಬರೀಲಿಲ್ಲ ಸರ್.
ಹ್ಞೂ
ಆದರೆ ಈಗ ನಾಟಕಗಳು, ಜಾಗೃತಿ ನಾಟಕಗಳೆಲ್ಲ ಬಂದಿವೆ, ಬೀದಿ ನಾಟಕಗಳೆಲ್ಲ ಬಂದಿವೆ.
ಹ್ಞೂ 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 ಹ್ಞೂ
ನಾನು ಆ ಭಾಗದಲ್ಲಿ ಒಂಚೂರು ಕಡಿಮೆ ನನ್ನ ಜ್ಞಾನ ಜಾಗೃತಿ ಗೀತೆಗಳ ಕಡೆ.
ಹ್ಞೂ ಹೌದೌದು.
ಕೃಷಿಯಲ್ಲಿ ಇವಾಗ ನಮಗೆ ಈಗ ನಾವು akashavani ಕೇಳ್ತಾ ಇರ್ತೀವಿ, ಕೃಷಿಯ ವಿಚಾರಗಳನ್ನು ಮಾತಾಡ್ತಾ ಹೋಗ್ತಾ ಇದ್ದಾಗ ಕೃಷಿ ರಂಗ ಬರುತ್ತೆ, ಅದ್ರ ಜೊತೆಗೇನೆ ಜನಪದ ಸಂಗೀತ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಒಂದೊಂದು ಮಧ್ಯ ಹಾಡು ಬಂದಾಗ, ಓ ನಮ್ಮೂರಿನ ಹಾಡು, ನಮ್ಮೂರಿನ ಮಾರಕ್ಕ ಎಷ್ಟು ಚೆನ್ನಾಗಿ ಹಾಡ್ತಿದ್ದಾಳೆ ನೋಡಿ ಅಂತ. ಇದು ವಿಶೇಷ.
ಈಗ ಸರ್, ತಾವು ಎಲ್ಲ ಕಡೆ ಓಡಾಡಿದ್ದೀರಿ ಸಾಕಷ್ಟು. ಒಬ್ಬ ಸಂಪನ್ಮೂಲ ವ್ಯಕ್ತಿ ಅಂದರೆ ನಿಮಗೆ ಸಮಯನೇ ಇಲ್ಲ. ನೀವು ಅಕಸ್ಮಾತ್ ನಿಂತರೆ, ಆದರೆ ಈ ಕೆಲಸದ ಜೊತೆಗೆ ಇಲ್ಲಿಯ ಜವಾಬ್ದಾರಿಗಳ ಜೊತೆ ಜೊತೆಗೆ ನಿಮ್ಮ ಹವ್ಯಾಸವನ್ನು, ನಿಮ್ಮ ಒಂದು ಆಸಕ್ತಿಯನ್ನು ಜಾಸ್ತಿ ಜನಗಳಿಗೆ ತಲುಪಲಿ ಅನ್ನೋ ಉದ್ದೇಶಕ್ಕೆ ಓಡಾಡ್ತಿರ್ತೀರಿ.
ಹೌದು ಹೌದು
ಓಡಾಟ ಮಾಡಿದ್ರಿ, ಎಲ್ಲೆಲ್ಲಿ ಓಡಾಟ ಮಾಡಿದ್ರಿ, ಮತ್ತು ಏನೇನು ಪ್ರಶಸ್ತಿ ಪುರಸ್ಕಾರಗಳು, ಈ ಬಗ್ಗೆ ಒಂಚೂರು ಮಾಹಿತಿ ಹಂಚ್ಕೋಬೋದಾ?
ಸರ್, ನಾನು ವಿಶೇಷವಾಗಿ ನನ್ನ ಏಳನೇ ತರಗತಿಯಿಂದ ಹಾಡೋದನ್ನು ಪ್ರಾರಂಭ ಮಾಡಿ, ಏಕೆಂದರೆ ನಮ್ಮ ಪರಂಪರೆಯಿಂದಾನೇ ಬಂದಿತ್ತು.
ಹ್ಞೂ ಹ್ಞೂ ಹೌದು.
ಹಾಗಾಗಿ ಏಳನೇ ತರಗತಿಯಿಂದ ಇಲ್ಲಿಗೆ ಸರಿಸುಮಾರು ನಾನು ಮೂವತ್ತು ಮೂವತ್ತೈದು ವರ್ಷದಿಂದ ಹಾಡ್ತಾ ಎಲ್ಲ ವೇದಿಕೆಗಳಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಜನಪದ ಜಾತ್ರೆಯಲ್ಲಿ ಸಂಯೋಜಕನಾಗಿ ಕೆಲಸ ಮಾಡಿದ್ದೀನಿ.
ಹ್ಞೂ
ಹುಬ್ಳಿ ಜನಪದ ಜಾತ್ರೆ, ಗೌರಿಬಿದನೂರು ಜನಪದ ಜಾತ್ರೆ, ಅಲ್ಲಿಂದ ಹೊರನಾಡು ಉತ್ಸವ ಅಮರಕಂಟಕ್ಕೆ ಹೋಗಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ವಿಶೇಷವಾಗಿ ಆಕಾಶವಾಣಿಯಲ್ಲಿ, ಜೊತೆಗೆ ಚಂದನ ವಾಹಿನಿಯಲ್ಲಿ, ಇ ಟಿ ವಿಯಲ್ಲಿ, ಬೇರೆ ಬೇರೆ ವೇದಿಕೆಗಳಲ್ಲಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ವೇದಿಕೆಗಳು, ಮತ್ತು ನಮ್ಮ ಜಾನಪದ ಪರಿಷತ್ತಿನ ವೇದಿಕೆಗಳು, ನಮ್ಮ ಜಿಲ್ಲಾ ಘಟಕಗಳು, ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಘಟಕಗಳು, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಗಳು, ಹೀಗೆ ಅನೇಕ ಸಂಘ ಸಂಸ್ಥೆಗಳ ಜೊತೆಯಲ್ಲಿ ಸರಿಸುಮಾರು ಎರಡೂವರೆ ಸಾವಿರಕ್ಕೂ ಹೆಚ್ಚಿನ ಜನಪದ ಸಂಗೀತ ಕಾರ್ಯಕ್ರಮಗಳನ್ನು ನಮ್ಮ ತಂಡದವರು ನಾವು ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅನೇಕ ಸಂಘ ಸಂಸ್ಥೆಗಳು ಚಿಕ್ಕ ಚಿಕ್ಕ ಗೌರವಗಳನ್ನು, ಪ್ರಶಸ್ತಿಗಳನ್ನು, ಸನ್ಮಾನಗಳನ್ನು ಕೊಟ್ಟಿದ್ದಾರೆ. ಇವಾಗ ವಿಶೇಷವಾಗಿ ನಾನೇನು ಮಾಡ್ತಾ ಇದ್ದೀನಿ ಅಂದರೆ, ಈ ಜನಪದ ಸಂಸ್ಕೃತಿ ಮತ್ತು ನೆಲಮೂಲ ಸಂಸ್ಕೃತಿ, ಹಳ್ಳಿ ಸಂಸ್ಕೃತಿ ಇದನ್ನು ಇಟ್ಕೊಂಡು ಬಿ ಎಡ್ ವಿದ್ಯಾರ್ಥಿಗಳಿಗೆ ಮತ್ತು ಶಾಲಾ ಕಾಲೇಜುಗಳಿಗೆ ಮೌಲ್ಯಗಳೇನಿದೆ, ನಾವು ಸಂಸ್ಕೃತಿಯನ್ನು ಹೇಗೆ ಪಸರಿಸಬೇಕು, ಅದರಲ್ಲೂ ವಿಶೇಷವಾಗಿ ನಮ್ಮ ನೆಲಮೂಲ ಸಂಸ್ಕೃತಿಯನ್ನು ನಾವು ಹೇಗೆ ಉತ್ತೇಜಿಸಬೇಕು, ಈ ವಿಚಾರಗಳನ್ನು ನಮ್ಮ ಭಾಷಣಗಳ ಮೂಲಕವಾಗಿ ಮತ್ತು ಮಕ್ಕಳಿಗೆ ಇವತ್ತಿನ ಆಧುನಿಕತೆಯ ಕಾಲದಲ್ಲಿ ಮಕ್ಕಳು ಜ್ಞಾನ ಬೇರೆ ಕಡೆ ಹೋಗ್ತಾ ಇದೆ. ಅವತ್ತು ಹತ್ತು ಜನ ಮಕ್ಕಳಿದ್ರು, ಇವತ್ತು ಒಬ್ಬೊಬ್ಬರೇ ಮಕ್ಕಳು, ಇಬ್ಬಿಬ್ಬರೇ ಮಕ್ಕಳು, ತಮ್ಮ ಜ್ಞಾನ ಬೇರೆ ಬೇರೆ ಕಡೆ ಪಸರಿಸ್ತಾ ಇದೆ. ಅದನ್ನು ಮೌಲ್ಯದ ಕಡೆಗೆ ಹೇಗೆ ತಗೊಬರ್ಬೇಕು ಮತ್ತು ಶಿಕ್ಷಕರು ಪಾಠ ಮಾಡಿದ್ದನ್ನು ಹೇಗೆ ಮಕ್ಕಳು ಗ್ರಹಿಸಬೇಕು, ಈ ಥರದ ವಿಚಾರಗಳನ್ನು ಹೇಳ್ತಾ ಹೋಗ್ತಾ ಇದ್ದೀನಿ ಸರ್.
ಹ್ಮ್ ನಮ್ಮ akashavani ಮೂಲಕವಾಗಿ ಕೂಡ ಈ ಎಲ್ಲ ವಿಚಾರಗಳನ್ನು ನೀವು ಹೇಳ್ತಾ ಇದ್ದೀರಾ. ಇವತ್ತು ತೊಂಬತ್ತು ವರ್ಷಗಳನ್ನು ಪೂರೈಸಿದೆ akashavani. ಈ ಇದು ಈ ಒಂದು ಪಯಣ, ಈ ಬಗ್ಗೆ ಏನು ಅನಿಸ್ತು?
ನಮ್ಮ ಪುರಾತತ್ವ ಶಾಸ್ತ್ರದ ಪ್ರಕಾರನೇ ಹೇಳೋದಾದರೆ, ಯಾವುದ ಒಂದು ವಸ್ತು ನೂರು ವರ್ಷ ದಾಟಿರ್ತದೋ ಅದು ಪುರಾತತ್ವ ಅಂತ ಅನ್ನಿಸ್ಕೊಳ್ತದೆ.
ಹ್ಮ್ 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 ಓ ವಾವ್ ಹ್ಮ್
ಇಲ್ಲಿಗೆ ಇನ್ನು ಹತ್ತು ವರ್ಷ ತಲುಪಿದ್ರೆ ಆಕಾಶವಾಣಿಯು ಪುರಾತತ್ವ ಆಯಿತು.
ಹ್ಮ್ ವಾ ವಾ
ಅಂದರೆ ಪುರಾತತ್ವ ಅಂತಂದರೆ ಈ ಆಕಾಶವಾಣಿಯ ಕಟ್ಟಡ ಆಗಿರ್ಬೋದು, ಮತ್ತು ಇಲ್ಲಿನ ಧ್ವನಿ ಭಂಡಾರಗಳಾಗಿರ್ಬೋದು, ಮತ್ತು ಇಲ್ಲಿರುವಂಥ ದಾಖಲೀಕರಣ ಆಗಿರ್ಬೋದು, ಎಲ್ಲವೂ ಪುರಾತತ್ವ ವಸ್ತು ಆಗ್ತದೆ.
ಹಾಂ ಹ್ಮ್ ಹ್ಮ್
ಇದು ದೇಶದ ಸಂಪತ್ತಾಗ್ತದೆ ಮತ್ತು ಈ ನಾಡಿನ ಸಂಪತ್ತಾಗ್ತದೆ.
ಹ್ಮ್ ಹ್ಮ್
ಈ ಸಂಸ ಸಂಪತ್ತು ಶಾಶ್ವತವಾಗಿ ಹಾಗೆಯೇ ಉಳ್ಕೊಳ್ತಾ ಹೋಗ್ತದೆ.
ಅದನ್ನ ಹೌದು,
ದಾಖಲೀಕರಣದ ಸಂಪತ್ತಿದು. ಆಡಿಯೋ ದಾಖಲೀಕರಣನೂ ಸಂಪತ್ತೇ.
ಸಂಪತ್ತೆ.
ಯಾಕೆಂತಂದರೆ ಇವತ್ತು ಕವಿಗಳಿಲ್ಲ ನಮ್ಮ ಜೊತೆಯಲ್ಲಿ, ಅವ್ರು ಮಾತಾಡಿರುವಂಥ ದಾಖಲೀಕರಣ ಇದೆ. ನಾವು ನಾಳೆ ಇರೋದಿಲ್ಲ, ಆದರೆ ನಾವು ಹಾಡಿರೋ ಹಾಡುಗಳು ಇಲ್ಲಿ ದಾಖಲೀಕರಣ ಇದೆ.
ಹ್ಮ್
ಇದು ಒಂದು ಪುರಾತತ್ವ ವಸ್ತು ಆಗ್ತಾ ಇದೆ.
ಯೂಟ್ಯೂಬ್ ಮೂಲಕವಾಗಿ ನಮ್ಮ ಹಳೆಯ ಕಾರ್ಯಕ್ರಮಗಳನ್ನು ಕೇಳ್ಬೋದು ಎಲ್ಲರೂ ಕೂಡ. ಅಂದರೆ ಆ ದಾಖಲೀಕರಣ ಕೆಲಸ ಇವತ್ತು ನಡೀತಾ ಇದೆ.
ಹಾಂ, ಹೌದು ಸರ್,
ಎಲ್ಲ ಆಕಾಶವಾಣಿಗಳ ಯೂಟ್ಯೂಬ್ ದಾಖಲೆ ಕಡೆ ಹೋಗಿ ಅವ್ರು ಗಮನಿಸಿದರೆ ಏನೇನು ಮಾಡಿದೆ akashavani ಅಂತ ಅನ್ನೋದು ಗೊತ್ತಾಗುತ್ತೆ. ಎಷ್ಟೋ ಸಲ ಏನಾಗುತ್ತೆ ಅಂದರೆ ಯೂಟ್ಯೂಬಿಗೆ ಇನ್ನೂ ಹಾಕಿರಲ್ಲ, ಅಪ್ಲೋಡ್ ಮಾಡಿರಲ್ಲ, ಪ್ರಸಾರ ಆಗ್ತಾ ಇರ್ತದೆ.
ಹೌದು ಸರ್,
ಅಲ್ಲಿಂದಲೇ ಎಲ್ಲರೂ ಎಂಜಾಯ್ ಮಾಡಲಿ ಅಂತಂತ ಉದ್ದೇಶ. ಮತ್ತು ಹೊಸ ಹೊಸ ಜನರಿಗೆ ಅವಕಾಶ ಸಿಗುತ್ತೆ, ಜಾನಪದ ಕಲಾವಿದರಿಗೆ ಆಡಿಷನ್ ಸಿಗುತ್ತೆ, ಬೇರೆ ಎಲ್ಲ ಸಂಗೀತದ ಎಲ್ಲ ಜನರುಗಳಿಗೂ ಕೂಡ ಇಲ್ಲಿ ಅವಕಾಶ ಇದೆ. ಎಲ್ಲರಿಗೂ ಆಡಿಷನ್ ಮೂಲಕವಾಗಿ ಅವಕಾಶಗಳನ್ನು ಕೊಡ್ತಾರೆ. ಹೀಗೆ ಒಬ್ಬ ಜಾನಪದ ತಜ್ಞ ಆಗಿ, ಜಾನಪದ ಕಲೆನ ತುಂಬಾ ಪ್ರೀತಿಸುವ ವ್ಯಕ್ತಿಯಾಗಿ ಡಾಕ್ಟರ್ ರವಿ ನೀವು ನಮ್ಮ ಜೊತೆಗಿದ್ದದ್ದು ಬಹಳ ಖುಷಿಯಾಗುತ್ತೆ.
ಹೌದು ಸರ್.
ನಮ್ಮೆಲ್ಲ ಕೇಳುಗರಿಗೆ ಬಹುಶಃ ತುಂಬಾನೇ ಸಂತೋಷ ಆಗಿರ್ತದೆ. ಯಾಕಂದ್ರೆ ಹಾಡು ಹಾಡ್ತೀರಾ, ಭಾಷಣನೂ ತುಂಬಾ ಚಂದವಾಗಿ ಮಾಡ್ತೀರಾ, ಬಹಳ ಖುಷಿ ಆಯಿತು. ಎಲ್ಲ ನಮ್ಮ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದಗಳು ಸರ್. akashavani ತೊಂಬತ್ತು ವರ್ಷ ಅಲ್ಲ, ಒಂಬೈನೂರು ವರ್ಷ ಆಗಲಿ, ಮುಂದಿನ ತಲೆಮಾರು ಕೇಳಲಿ, ಜ್ಞಾನ ಪ್ರಸಾರ ಆಗಲಿ ಅನ್ನುವಂಥದ್ದೇ ನನ್ನ ಆಶಯ ಮತ್ತೆ ಆಕಾಶವಾಣಿಯ ಆಶಯವೂ ಹೌದು.
ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ.
ಇದುವರೆಗೆ ಜಾನಪದ ವಿದ್ವಾಂಸ Dr. Ravi U M ಅವರೊಂದಿಗಿನ ಸಂದರ್ಶನದ ಮುಂದುವರೆದ ಭಾಗ ಕೇಳಿದಿರಿ. ಸಂದರ್ಶಕರು ಜಾಂಪಣ್ಣ ಆಶಿಹಾಳ್.
ಇದುವರೆಗೂ ಆಕಾಶವಾಣಿಯ ತೊಂಬತ್ತು ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ಆಕಾಶಬುಟ್ಟಿ ಕೇಳಿದಿರಿ.